ಸಣ್ಣ ಪುಟ್ಟ ಸಮುದಾಯಗಳು, ದೊಡ್ಡ ವರ್ಗ ಇದೆ ಅದು. ಅವರಿಗೆ ಸರ್ಕಾರದ ಕಾರ್ಯಕ್ರಮಗಳು ಗೊತ್ತಿಲ್ಲ, ಮೀಸಲಾತಿ ಗೊತ್ತಿಲ್ಲ, ಮತ್ತು ಯಾವ ರೀತಿ ಸೌಲಭ್ಯ ಪಡ್ಕೊಳ್ಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಅಂಥವ್ರ ಸಂಖ್ಯೆ ಸಾಕಷ್ಟಿದೆ.
ಇನ್ನೊಂದು ಸಮಸ್ಯೆ ಏನಿದೆ ಅಂತಂದರೆ, ಇದನ್ನೆಲ್ಲ ಮಾಡಬೇಕಾಗಿದ್ದು ರಾಜ್ಯದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಆಯೋಗ. ಆದರೆ ಆಯೋಗನೇ ಫುಲ್ ಫ್ಲೆಡ್ಜ್ ಆಗಿಲ್ಲ, ಬರೀ ಅಧ್ಯಕ್ಷರಿದ್ದಾರೆ.
ಇಲ್ಲ,
ಈ ಮೊನ್ನೆ ಮೊನ್ನೆ ಅಷ್ಟೇ ಸೆಕ್ರೆಟರಿನ ನೇಮಿಸಿದ್ದಾರೆ. ಹ್ಮ್ ಹೌದೌದು.
ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ ಕಡಿಮೆ ಇದ್ದು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಅಂತ ಆದ್ರೆ ಆಗೇನ್ ಮಾಡ್ತೀರಾ?
ಅಲ್ಲ, ಪರ್ಟಿಕ್ಯುಲರ್ಲಿ ಅದೇ ಅದೇ ಪರ್ಟಿ
ಆಗ ಮತ್ತೆ ರಿಪೋರ್ಟ್ನ ರಿಜೆಕ್ಟ್ ಮಾಡುವಂತೀರಾ, ಒಪ್ಪಲ್ಲ ಅಂತೀರಾ?
ಹ್ಮ್
ಏನ್ ಬೇಕಾಗಿರೋದು ನಿಮಗೆ? ನಿಮಗೆ ಬೇಕಾಗಿರೋ ನಂಬರು ಕಾಯಿರಿ ನೀವು. ಕೇಂದ್ರ ಸರ್ಕಾರದ ಜನಸಂಖ್ಯಾ ಆಯೋಗ ಕೆಲಸ ಮಾಡ್ತಾ ಇದೆ, ಅವ್ರು ಮಾಡ್ತಾ ಇರೋದು ಈ ಸಲ ಜಾತಿವಾರು ಜನಗಣತಿ ಮಾಡ್ ಮಾಡ್ತಿದ್ದಾರೆ, ನಿಮ್ಮ ನಂಬರ್ ಅವ್ರಿಗೂ ಕಾಯ್ಬೋದಿತ್ತು.
ನಟರಾಜ್ ಅವರೇ, ಒಂದ್ ಹೇಳ, ಏನ್ ಗೊತ್ತಾ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಡಿ ಕೆ ಶಿವಕುಮಾರ್ ಹೇಳಿದ್ರು, ಇನ್ನೊಬ್ರು ಹೇಳಿದ್ರು ಅಂತ ಜನ ನಂಬಿರ್ಲಿಲ್ಲ, ಸಿದ್ದರಾಮಯ್ಯ ಹೇಳಿದ್ರು ಅಂತ ನಂಬಿದ್ರು.
ಹಿಂದುಳಿದ ಸಮುದಾಯಗಳಿಗೆ ಮೂಗಿಗೆ ತುಪ್ಪ ಹಚ್ಬೇಕಲ್ಲ, ನಾವು ಸಮೀಕ್ಷೆ ಮಾಡ್ತೀವಿ ಆಯ್ತಲ್ರಿ, ಅದು ಅದು ಬಿಡ್ರಿ ಈಗ ಮತ್ತೆ ಮಾಡ್ತೀವಿ ಅಂತ.
ಹ್ಮ್ ಗೊತ್ತಾ, ಈ ಈ ಸೋಲು, ಈ ಸಿದ್ದರಾಮಯ್ಯ ಅವರ ಸೋಲು, ಅದೇ ಅದೇ ಅದಕ್ಕೆ ಹೇಳ್ತಿದ್ದೀನಿ, ಸಿದ್ದರಾಮಯ್ಯ ಅವರು ಜಾತಿ ಜನಗಣತಿ ವಿಷಯದಲ್ಲಿ ಅನುಭವಿಸಿದಂತಹ ಸೋಲು ಅವರು ಅಧಿಕಾರ ಉಳಿಸ್ಕೊಳ್ಳುವಂಥ ವಿಷಯದಲ್ಲಿ ಆದಂತಹ ಗೆಲುವು ಅಂತ.
ಖಂಡಿತ ಸೋಲೆ ಇದು.
ನಮಸ್ಕಾರ, Vartha Bharati ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಬೆಳವಣಿಗೆ ಈ ಜಾತಿ ಜನಗಣತಿ ವರದಿ. ಜಾತಿ ಜನಗಣತಿ ವರದಿ ಅಂತಂದರೆ, ಒಂದು ಈಗ ಹಿಂದೆ ಮಾಡಿದಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ಈಗಾಗಲೇ ಸರ್ಕಾರ ನೇಪಥ್ಯಕ್ಕೆ ಸರಿಸ್ಬಿಟ್ಟಿದೆ. ಹೊಸದಾಗಿ ಸಮೀಕ್ಷೆ ಮಾಡಬೇಕು ಅಂತ ಹೊರಟಿದೆ. ಆದರೆ ಅದು ಅಷ್ಟು ಸುಲಭ ಇಲ್ಲ, ಸಾಕಷ್ಟು ಅಡೆತಡೆಗಳು ಇದ್ದಾವೆ. ಆಲ್ಮೋಸ್ಟ್ ಈಗ ಆಗೋದೇ ಇಲ್ಲ ಅನ್ನೋ ರೀತಿ ಇದೆ. ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರಿದ್ದಾರೆ. ಅವ್ರ ಜೊತೆ ನಾನು ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ನಟರಾಜ್ ಅವರನ್ನು ಅವ್ರ ಜೊತೆಗಿನ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರಿ,
ಈಗ ಈ ಹೊಸದಾಗಿ ಜಾತಿ ಗಣತಿ ವರದಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಹೊರಟಿದೆ. ಇವ್ರು ಮಾಡೋದು ಜಾತಿ ಗಣತಿ ಸಮೀಕ್ಷೆ, ಕೇಂದ್ರ ಸರ್ಕಾರ ಗಣತಿ ಮಾಡುತ್ತೆ, ಇವರು ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆದರೆ ನಾನಾ ರೀತಿಯ ತೊಡಕುಗಳಿದ್ದಾವೆ ಅಂತ ಅನ್ನಿಸ್ತಿದೆ. ನಿಮ್ಗೇನು ಅನಿಸ್ತಿದೆ, ಬಹಳ ಮುಖ್ಯವಾದಂತಹ ತೊಡಕು ಏನು ಅಂತ ನಿಮ್ಗೆ ಅನಿಸುತ್ತೆ?
ಒಂದು ಇದು ಪ್ರಮುಖವಾಗಿ ಹಿಂದುಳಿದ ವರ್ಗಗಳಿಗೆ, ಅದರಲ್ಲೂ ಕೂಡ ಏನು ಅವಕಾಶ ವಂಚಿತರು ಅಂತ ಏನು ದೊಡ್ಡ ದೊಡ್ಡ ಸಮುದಾಯಗಳಿದ್ದಾವೆ, ಅಂದರೆ ಸಣ್ಣ ಪುಟ್ಟ ಸಮುದಾಯಗಳು, ದೊಡ್ಡ ವರ್ಗ ಇದೆ ಅದು.
ಹ್ಮ್
ಅವರಿಗೆ ಸರ್ಕಾರದ ಕಾರ್ಯಕ್ರಮಗಳು ಗೊತ್ತಿಲ್ಲ, ಮೀಸಲಾತಿ ಗೊತ್ತಿಲ್ಲ, ಮತ್ತು ಯಾವ ರೀತಿ ಸೌಲಭ್ಯ ಪಡ್ಕೊಳ್ಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಅಂಥವ್ರ ಸಂಖ್ಯೆ ಸಾಕಷ್ಟಿದೆ.
ಹೌದು
ಆ ಸಂಖ್ಯೆಯನ್ನು ಈಗ ಏ ಹಿಂದೆ ಆಯೋಗ ರಚನೆ ಮಾಡಿ ಮಾಡಿದ್ರು ಸಮೀಕ್ಷೆ, ಆ ಸಮೀಕ್ಷೆಯಲ್ಲಿ ಸೇರ್ಪಡೆ ಮಾಡಿಕೊಂಡಿದ್ರು ಧ್ವನಿ ಇಲ್ಲದೆ ಇರುವಂಥವು.
ಹೌದು
ಆ ಸಮುದಾಯಗಳಿಗೆ ಈ ವರದಿಯ ಕಾರಣಕ್ಕಾಗಿ ಏನು ರಾಜ್ಯ ಸರ್ಕಾರ ಕೈಗೊಂಡಿದೆಯಲ್ಲ ಆ ತೀರ್ಮಾನದ ಪರಿಣಾಮವಾಗಿ ದೊಡ್ಡ ಅನ್ಯಾಯ ಆಗಿದೆ ಅದು. ಯಾಕೆಂದರೆ ಏನೋ ಸಿಕ್ಬಿಡ್ಬೋದು ನಮಗೆ, ಇಲ್ಲಿವರೆಗೆ ಸಿಕ್ಕಿಲ್ಲ.
ಹ್ಮ್
ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಪ್ಪತ್ತೈದು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದು, ಇಲ್ಲಿ ಆ ಸಮುದಾಯಗಳನ್ನು ಗುರುತಿಸೋ ಕೆಲಸ ಮಾಡಿಲ್ಲ. ಇಂಥ ಜಾತಿ ಇದೆ, ಇಂಥ ಇದೆ, ಅವರಿಗೆ ಎಷ್ಟು ಜನ ಅವರಲ್ಲಿ ವಿದ್ಯಾವಂತರಿದ್ದಾರೆ, ಯಾರಿಗೆ ಅವರ ಮೊದಲ ಸರ್ಕಾರಿ ನೌಕರ ಯಾರು, ಖಾಸಗಿ ಸಂಸ್ಥೆಯಲ್ಲಿ ನೌಕರ ನೌಕರಿ ಸಿಕ್ಕಿದೆಯಾ, ಈ ಥರದ ಡಾಟಾನೇ ಇಲ್ಲ.
ಹ್ಮ್
ಅಂದರೆ ಅವ್ರಿಗೆ ಯಾರಿಗೂ ಅವಕಾಶನೇ ಸಿಕ್ಕಿಲ್ಲ ಅಂತ. ಅಂಥ ಸಮುದಾಯಗಳನ್ನು ಕಾಂತರಾಜು ನೇತೃತ್ವದ ಆಯೋಗ ಸೆ ಗುರುತಿಸಿತ್ತು. ಅದನ್ನು ಜಯಪ್ರಕಾಶ್ ಹೆಗಡೆ ನೇತೃತ್ವದ ಆಯೋಗ ಕಂಪೆಲ್ ಮಾಡಿ ಒಂದು ವರದಿಯನ್ನು ಕೊಟ್ಟಿತ್ತು. ಆ ಸಮುದಾಯಗಳಲ್ಲಿ ಒಂದು ಆಶಾಭಾವನೆ ಮೂಡಿತ್ತು. ಸುಮಾರು ನೂರ ಎಂಬತ್ತು ಸಮುದಾಯ ಅನಿಸುತ್ತೆ, ಏನೋ ಒಂದು ನಮಗೆ ಸಿಗಬಹುದು ಅನ್ನುವಂಥದ್ದು.
ಹ್ಮ್
ಆದರೆ ಅದು ಸಿಗದೇ ಇರೋದು ದೊಡ್ಡ ದುರಂತ. ಮತ್ತು ಯಾವಾಗಲೂ ಕೂಡ ಒಂದು ಯಜಮಾನಿಕೆ ಪ್ರವೃತ್ತಿ ಅಂತ ಇರ್ತಲ್ಲ ಪ್ರಬಲ ಸಮುದಾಯಗಳು.
ಹ್ಮ್
ಕರ್ನಾಟಕಕ್ಕೆ ಬಂದ ಕರ್ನಾಟಕಕ್ಕೆ ಬಂದಾಗ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಪ್ರಬಲ ಸಮುದಾಯಗಳು ಅಂತಲೇ ಗುರುತಿಸ್ಕೊಂಡು ಬಂದಂಥವ್ರು. ಅಂಥ ಸಮುದಾಯಗಳ ಯಜಮಾನಿಕೆ ಪ್ರವೃತ್ತಿ ಇದೆಯಲ್ಲ, ಆ ಯಜಮಾನಿಕೆಯ ಪ್ರವೃತ್ತಿಯ ಕಾರಣಕ್ಕಾಗಿ ಈ ವರ್ಗಗಳು ಬಲಿಯಾಗಿವೆ. ಇಲ್ಲಿ ಏನು ಗೊತ್ತಾ, ಬಂದಿದ್ದಲ್ಲಿ ಈ ಆಯೋಗದ ಶಿಫಾರಸುಗಳ ಬಗ್ಗೆ ನನಗೆ ಗೊತ್ತಿರೋ ಹಾಗೆ ಈ ಪ್ರಬಲ ಸಮುದಾಯಗಳು ಯಾವಿದಾವೆ ಅವು ಯಾವೂ ವಿರೋಧ ಮಾಡಿಲ್ಲ, ತಕರಾರಿಲ್ಲ ಮಾಡಿಲ್ಲ.
ಚರ್ಚೆನೆ ಮಾಡಿಲ್ಲ, ಅದನ್ನ.
ಅವರಿದ್ದು ತರ್ಕ ತಕರಾರಿದ್ದು ನಮ್ಮ ನಂಬರ್ ಎಷ್ಟು ಅಂತ.
ಹ್ಮ್
ಯಾಕೆ ಅಂದ್ರೆ ಈ ಜಾತಿ ನಂಬರ್ ಸಂಖ್ಯೆ ಇದ್ರೆ ನಾವು ರಾಜಕೀಯವಾಗಿ ಎಷ್ಟು ಪ್ರಬಲರಾಗಿದ್ದೀವಿ, ಎಷ್ಟು ನಿರ್ಣಾಯಕರಾಗಿದ್ದೀವಿ, ಮತ್ತೆ ಆಡಳಿತಾತ್ಮಕವಾಗಿ ನಾವೆಷ್ಟು ಸ್ಟ್ರಾಂಗ್ ಅನ್ನುವಂಥದ್ದನ್ನ ಹೇಳ್ಬೋದು, ನಾವೆಷ್ಟು ನಿರ್ಣಾಯಕ ಅಂತ ಹೇಳ್ಬೋದು ಅನ್ನೋ ಥರ ಇತ್ತು. ಆದ್ರೆ ನಿಮ್ಮ ಸಂಖ್ಯೆ ಕಡಿಮೆ ಆಯ್ತಲ್ಲ, ಸಂಖ್ಯೆ ಕಡಿಮೆ ಆದ ತಕ್ಷಣ ನಾವಷ್ಟು ಪ್ರಬಲವಾಗಿಲ್ವೇನೋ, ನಾವೆಲ್ಲಿ ನಮ್ಮ ಇದನ್ನ ಕಳ್ಕೊಳ್ತೀವಿ, ಹಾ ಒಂದೇ ಕಾರಣಕ್ಕಾಗಿ ಒತ್ತಡವನ್ನ ಏರಿ ಈ ವರದಿಯನ್ನ ಇದು ಮಾಡ್ತು.
ಆ ಸಂದೇಶ ಹೋಗ್ಬಿಡುತ್ತೆ ಅನ್ನುವಂಥ ಆತಂಕ.
ಒಟ್ಟು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾದ್ರೆ ಅತ್ಯಂತ ದೊಡ್ಡ ಪಾಲನ್ನು ಕೊಟ್ಟಂಥವ್ರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಸಮುದಾಯ ಮತ್ತೆ ಅಲ್ಪಸಂಖ್ಯಾತರು. ಈ ಸಮುದಾಯದ ಮತ ಬ್ಯಾಂಕನ್ನು ಇಟ್ಕೊಂಡು, ಮತಗಳನ್ನು ಇಟ್ಕೊಂಡು ಆಯ್ಕೆಯಾದಂಥ ಕಾಂಗ್ರೆಸ್ ಪಕ್ಷ ಆ ಸಮುದಾಯಕ್ಕೆ ಒಂದು ನ್ಯಾಯ ಕಲ್ಪಿಸುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಅದ್ರ ಪ್ರಕಾರ ಅವರು ಒಂದು ಪ್ರಣಾಳಿಕೆಯಲ್ಲೂ ಕೊಟ್ಟಿದ್ರು.
ಹೌದು.
ಅಂದರೆ ಅದಕ್ಕೆ ಒಂದು ಅನ್ಯಾಯ ಆಯ್ತನೋ, ಮೋಸ ಮಾಡ್ತೇನೋ ಅನ್ನುವಂಥದ್ದು ನನ್ನ ವಾದ. ಯಾಕೆ ಅಂತ ಹೇಳಿದ್ರೆ, ಅಫ್ಕೋರ್ಸ್ ಈಗ ಇನ್ನೊಂದ್ಸಲ ಹತ್ತು ವರ್ಷ ಆಗಿದೆ ಅಂತ ಒಂದು ಟೆಕ್ನಿಕಲ್ ಕಾರಣವನ್ನು ಕೊಟ್ಟು ನೀವು ಇಂಟರ್ಪ್ರೇಟ್ ಮಾಡ್ಬೇಕಾದ್ರೆ ಹೇಗೆ ಬೇಕಾದ್ರೂ ಇಂಟರ್ಪ್ರೇಟ್ ಮಾಡ್ಬೋದು, ಕಾನೂನು ಇಂಟರ್ಪ್ರೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಇಂಟರ್ಪ್ರೇಟ್ ಮಾಡಿ ಇವರು ನೀವು ಹತ್ತು ವರ್ಷ ಆಗಿದೆ ಸಮೀಕ್ಷೆ, ಹಾಗಾಗಿ ನಾವು ಮರು ಸಮೀಕ್ಷೆ ಮಾಡ್ತೀವಿ, ಮರು ಸಮೀಕ್ಷೆ ಎಲ್ಲ ಹೊಸದಾಗಿ ಸಮೀಕ್ಷೆ ಮಾಡ್ತೀವಿ.
ಅಲ್ಲ, ಈಗ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಾಗ ಅದು ಆವಾಗ ಹತ್ತು ವರ್ಷ ಆಗಿರಲಿಲ್ಲ. ಆಕ್ಚುಲಿ ಸರ್ಕಾರಕ್ಕೆ ನಿಜಕ್ಕೂ ಇದನ್ನ ಒಪ್ಕೊಳ್ಬೇಕು ಅನ್ನುವಂಥ ಇಚ್ಛಾಶಕ್ತಿ ಇದ್ದಿದ್ರೆ ಹಾಗೆ ಒಪ್ಕೋಬೋದಿತ್ತು.
ಹಾ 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 ಹೌದು,
ಆಗ ಇನ್ನೂ ಹತ್ತು ವರ್ಷ ಆಗಿರ್ಲಿಲ್ಲ, ಹಾಗೆ ಯಾಕೆ ಒಪ್ಕೊಳ್ಳಿಲ್ಲ?
ಕರೆಕ್ಟು, ಹೌದು. ಅವಾಗಲೇ ಹೇಳ್ಬೋದಿತ್ತು ನೀವು ಹತ್ತು ವರ್ಷ ಆಗ್ಬಿಟ್ಟಿದೆ ನಿಮ್ ರಿಪೋರ್ಟ್ ಬೇಕಿಲ್ಲ ಅಂತ.
ಹ್ಮ್ ಹಾ
ಯಾಕೆಂದ್ರೆ ಜಯಪ್ರಕಾಶ್ ಹೆಗಡೆ ಅವರ ಆಯೋಗದ ವರದಿಯಲ್ಲಿ ಸ್ಪಷ್ಟವಾಗಿದೆ, ಸಾಮಾಜಿಕ ಶೈಕ್ಷಣಿಕ ಗಣತಿ ಎರಡ್ ಸಾವಿರದ ಹದಿನೈದು ಅಂತಾನೆ ಇದೆ.
ಹೌದು,
ಆ ವರದಿ ಸ್ವೀಕಾರ ಮಾಡುವಂತ ಸಮಯದಲ್ಲಿ ಎರಡ್ ಸಾವಿರದ ಹದಿನೈದು ಆಯ್ತು, ಈಗ ಎರಡ್ ಸಾವಿರದ ಇಪ್ಪತ್ತೈದು, ಇದನ್ನ ಅಕ್ಸೆಪ್ಟ್ ಇಲ್ಲ, ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ನಾವು ಹೊಸ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ಬೋದಿತ್ತು. ಅದನ್ನ ಇಟ್ಕೊಂಡು ಇಷ್ಟೊಂದು ಕಸರತ್ತನ್ನ ಯಾಕೆ ಮಾಡಿದ್ರು? ಮತ್ತು ಒಂದು ಹಂತದವರೆಗೆ ಮುಖ್ಯಮಂತ್ರಿಗಳೇನಿದ್ರೆ ಇವು ಯಾರೇನೇ ಬರಲಿ ವರದಿಯನ್ನ ನಾನು ಜಾರಿ ತರುತ್ತೇನೆ, ವರದಿಯನ್ನು ಜಾರಿಗೆ ತಂದೇ ತರ್ತಾನೆ, ಎಷ್ಟೇ ಮಟ್ಟದ ವಿರೋಧ ಬಂದರೂ ಕೂಡ ಇದನ್ನ ನಾನು ಪರಿಗಣನೆಗೆ ತಗೊಳ್ಳಲ್ಲ, ಜಾರಿ ಮಾಡ್ತೀನಿ ಅಂತ ಹೇಳಿದಂಥ ಸಿದ್ದರಾಮಯ್ಯ ಅವರು ಎಲ್ಲೋ ಈ ಪ್ರಬಲ ಸಮುದಾಯದ ಒತ್ತಡಕ್ಕೆ ಮಣಿದ್ರೇನೋ ಅನ್ನುವಂಥದ್ದು.
ಮೂರ್ನಾಲ್ಕು ಸಲ ಹೇಳಿದ್ರಂಗಂತ.
ಈಗ ಆಗಿದೆ, ಆಯ್ತು, ನಾವು ಮರು ಸಮೀಕ್ಷೆ ಮಾಡ್ತೀವಿ, ತೊಂಬತ್ತು ದಿನ, ಅದು ಸಾಧ್ಯನಾ?
ಅದೇ ಅದೇ ನನ್ನ ಪ್ರಶ್ನೆ ಅದೇ.
ಹಾ,
ಈಗ ತೊಂಬತ್ತು ದಿನದಲ್ಲಿ ಹೊಸ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಸಾಧ್ಯನಾ? ಹೇಗೆ ಸಾಧ್ಯ ಆಗತ್ತೆ?
ಅದೇ ಪ್ರಮುಖವಾಗಿ ಮೊದಲನೇಗೆ ಬರುವಂಥದ್ದು ಸಮೀಕ್ಷೆ ಮಾಡ ಮಾಡೋದಕ್ಕೆ ಬಳಸುವಂಥ ಸಿಬ್ಬಂದಿ ಯಾರು?
ಶಿಕ್ಷಕರು.
ಶಿಕ್ಷಕರಿಗೆ ಒಂದು ಕ ಒಂದು ಸ್ಪಷ್ಟವಾದಂಥ ಒಂದು ಸುಪ್ರೀಂ ಕೋರ್ಟ್ನ ಕಾಯ್ದೆ ಇದೆ. ಶೈಕ್ಷಣಿಕ ಚಟುವಟಿಕೆಗಳನ್ನ ಇಲ್ಲದೆ ಇರುವಂಥ ಸಮಯದಲ್ಲಿ ಮಾತ್ರ ನೀವು ಅವರನ್ನ ಬಳಕೆ ಮಾಡ್ಕೊಳ್ಬೇಕು ಅಂತ. ಈಗ ಆಲ್ರೆಡಿ ಶಾಲೆಗಳು ಶುರುವಾಗಿದೆ, ಕೆಲವು ಕಡೆ ಮಿಡ್ ಟರ್ಮ್ ಎಕ್ಸಾಮಿಗೆ ರೆಡಿ ಆಗ್ತಿದ್ರೆ, ಫಸ್ಟ್ ಪೀರಿಯಾಡಿಕ್ ಟೆಸ್ಟ್ಗಳಿಗೆ ರೆಡಿ ಆಗ್ತಿದ್ರೆ, ಇಂತಹ ಸಮಯದಲ್ಲಿ ಶಿಕ್ಷಕ ಸಮುದಾಯವನ್ನ ನೀವು ಸಮೀಕ್ಷೆಗೆ ಬಳಸಲಿಕ್ಕೆ ಸಾಧ್ಯನಾ?
ಹೌದು.
ಅದು ಖಂಡಿತ ರೂಲ್ಡ್ ಔಟ್ ಆಗೋದೇ ಇಲ್ಲ. ಇನ್ನು ಅಂಗನವಾಡಿಯ ಕಾರ್ಯಕರ್ತರು ಎಷ್ಟು ಪ್ರಮಾಣದಲ್ಲಿ ಬಳಸಲಿಕ್ಕೆ ಸಾಧ್ಯ?
ಇಲ್ಲ ಅಷ್ಟು.
ಆಶಾ ಕಾರ್ಯಕರ್ತರು ಮತ್ತೆ ಅವ್ರಿಗೆ ಟ್ರೈನಿಂಗ್ ಕೊಡ್ಬೇಕಲ್ಲ, ಅದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ?
ಹ್ಮ್
ಆಮೇಲೆ ಕ್ವಶನೇರ್ ಇದೆಯಲ್ಲ, ಐವತ್ನಾಲ್ಕು ಅಂಶಗಳ ಪ್ಯಾರಾಮೀಟರ್ಸ್ ಅಂತೇಳಿ ಏನು ಕಾಂತರಾಜು ನೇತೃತ್ವದ ಆಯೋಗ ರಚನೆ ಮಾಡಿತ್ತು, ಆ ಐವತ್ನಾಲ್ಕು ಪ್ಯಾರಾಮೀಟರ್ಗಳ ಬಗ್ಗೆನೇ ತಕರಾರಿದೆ. ಈಗ ಅಷ್ಟು ಮಾಡಬೇಕಾ ಅಥವಾ ಇನ್ನೂ ಜಾಸ್ತಿ ಮಾಡಬೇಕಾ, ಕಡಿಮೆ ಮಾಡಬೇಕಾ, ಮತ್ತು ಯಾವ ರೀತಿಯಾಗಿ ಅದನ್ನು ಇನ್ನೂ ಕಂಡೆನ್ಸ್ ಮಾಡಬೇಕು, ಈ ರೀತಿಯಾದಂಥ ಸಮಗ್ರವಾದಂಥ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ.
ಅಲ್ಲ, ಆಕ್ಚುಲಿ ಇನ್ನೊಂದು ಸಮಸ್ಯೆ ಏನಿದೆ ಅಂತಂದ್ರೆ, ಇದನ್ನೆಲ್ಲ ಮಾಡಬೇಕಾಗಿದ್ದು ರಾಜ್ಯದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಆಯೋಗ.
ಹೌದು,
ಆದರೆ ಆಯೋಗನೇ ಫುಲ್ ಫ್ಲೆಡ್ಜ್ ಆಗಿಲ್ಲ, ಬರೀ ಅಧ್ಯಕ್ಷರಿದ್ದಾರೆ, ಮೊನ್ನೆ ಮೊನ್ನೆ ಅಷ್ಟೇ ಸೆಕ್ರೆಟರಿನ ನೇಮಿಸಿದ್ದಾರೆ, ಸದಸ್ಯರು ಇನ್ನೂ ಇಲ್ಲ.
ಇಲ್ಲ, ಕರೆಕ್ಟು, ಹೌದು.
ಈಗ ಅದನ್ನ ಬೇರೆ ಮಾಡಬೇಕು.
ಅದಕ್ಕೆ ನಾನು ಹೇಳಿದ್ದು ಇದು ದೊಡ್ಡ ಅನ್ಯಾಯ ಅಂತ.
ಹ್ಮ್
ಅಂದರೆ ಏನು ಮೇಲ್ನೋಟಕ್ಕೆ ಎಷ್ಟು ಈಸಿಯಾಗಿ ಕಾಣ್ತಾ ಇದೆ ಅಂತ ಸರ್ಕಾರ ಹೇಳ್ತೀಯಲ್ಲ, ಅಷ್ಟು ಈಸಿಯಾಗಿ ಈ ಪ್ರಕ್ರಿಯೆ ಇಲ್ಲ. ಎಲ್ಲೋ ಈ ಪ್ರಬಲ ಸಮುದಾಯಗಳ ಒತ್ತಡಕ್ಕೆ ಮಣಿದು ದೊಡ್ಡದಾಗಿರುವಂಥ ಒಂದು ಐವತ್ತೊಂದು ಐವತ್ತಾರು ಪರ್ಸೆಂಟ್ ಇದ್ದಾರೆ ಅಂತ ಹೇಳಿದ್ರೆ ಅಂಥ ಸಮುದಾಯಗಳಿಗೆ ಈ ಸರ್ಕಾರ ಅನ್ಯಾಯ ಮಾಡ್ತಾ ಅಂತ
ನನ್ಗೊಂದು ಅನುಮಾನ, ಈಗ ನೋಡಿ, ಸಮೀಕ್ಷೆ ಮಾಡಲಿಕ್ಕೆ ಶಿಕ್ಷಕರು ಸಿಗ್ತಿಲ್ಲ, ಸಿಬ್ಬಂದಿ ಇಲ್ಲ, ಈಗ ಆಗಲ್ಲ ಅನ್ನೋ ನೆಪ ಹೇಳಿ ಈಗೇನು ಹೊಸ ಸಮೀಕ್ಷೆ ಮಾಡ್ತೀವಿ ತೊಂಬತ್ತು ದಿವಸದಲ್ಲಿ ಅಂತೇಳಿ ಹೇಳಿದಾರಲ್ಲ, ಇದನ್ನ ಇನ್ನೊಂದಷ್ಟು ದಿನ ಮುಂದೂಡುವ ಸಾಧ್ಯತೆ ಇದೆಯಾ?
ಅಲ್ಲ. ಹಾಗೇನೆ ಅದು.
ಹ್ಮ್
ಈಗ ನೀವು ನಮ್ಮ ನಮ್ಮ ಕಣ್ಮುಂದೆ ಇರುವಂಥ ಉದಾಹರಣೆ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ್ದು, ಪರಿಶಿಷ್ಟ ಜಾತಿ ಮತ್ತು ಇವರುಗಳಿಗೆ ಒಳ ಮೀಸಲಾತಿ ಕೊಡೋದಕ್ಕೆ ಪ್ರೋಸೆಸ್ ಅದನ್ನೇ ಹೇಳಿದ್ದು.
ಹ್ಮ್ ನೋ, ಪ್ರೋಸೆಸ್ ಅಲ್ಲಿ ಇದೆ ಅದು
ಅದು ಎಷ್ಟು ದಿವಸದಲ್ಲಿ ಕೊಡಬೇಕು ಅಂತ ಮಾಡಿದ್ರು ಮೊದಲು?
ಒಂದು ತಿಂಗಳಲ್ಲಿ.
ಒಂದು ತಿಂಗಳಲ್ಲಿ. ಮತ್ತೆ ಎಷ್ಟು ದಿವಸ ಆಯಿತು?
ಹ್ಮ್
ಮತ್ತೊಂದು ತಿಂಗಳಾಯಿತು. ಇನ್ನೂ ಕೂಡ ನನಗೆ ಬಂದಿರೋ ಪ್ರಕಾರ ಎಕ್ಸ್ಟೆಂಡ್ ಮಾಡಿದರೆ, ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರ ರಾಜ್ಯದ ಬೇರೆ ಬೇರೆ ಪ್ರದೇಶಗಳಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆಗಿದೆ.
ಮತ್ತೆ ಎಕ್ಸ್ಟೆಂಡ್ ಆಗಿದೆ. ಹ್ಮ್
ಬೆಂಗಳೂರಲ್ಲಿ ಶೇಕಡ ನಲವತ್ತೈದು ಪರ್ಸೆಂಟು ಆಗಿಲ್ಲ.
ಹೌದು.
ಕನಿಷ್ಠ ಅಂದ್ರೆ ಕನಿಷ್ಠ ಇನ್ನೂ ಮೂರು ತಿಂಗಳು ಬೇಕಾಗುತ್ತೆ. ಈಗಿರುವ ಪ್ರೋಸೆಸ್ಸಲ್ಲಿ ಅವರು ತುಂಬ ಕಡಿಮೆ ಜನನ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ, ಆನ್ಲೈನಲ್ಲಿ ಮಾಡ್ತಿದ್ದಾರೆ, ಬೇರೆ ಬೇರೆ ಥರದ ಪ್ರೋಸೆಸ್ ಎಲ್ಲ ಮಾಡ್ತಾ ಇದ್ದಾರೆ. ಅಷ್ಟು ಮಾಡಿಯೂ ಕೂಡ ಆಗಲ್ಲ, ಅದು ಇನ್ನೂ ಮೂರು ತಿಂಗಳು ಬೇಕು ಅನ್ನೋ ಥರ ಇದೆ. ಇನ್ನು ಒಟ್ಟಾರೆ ನೀವು ಹಿಂದುಳಿದ ವರ್ಗಗಳು ಅಂತ ಹೇಳಿದ್ರೆ ಇಡೀ ರಾಜ್ಯದ ಅಂದರೆ ಆಲ್ಮೋಸ್ಟ್ ಈಗ ಬಂದಿರುವಂಥ ಏನು ಜನಸಂಖ್ಯೆ ವರದಿ ಏನಂದ್ರೆ ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಈಗ ಜನನ ಆಗುತ್ತಲ್ಲ, ಆ ಲೆಕ್ಕ ಪ್ರಕಾರವನ್ನು ತಗೊಂಡಾಗ ಆರು ಕೋಟಿ ತೊಂಬತ್ತಾರು ಲಕ್ಷ ಕರ್ನಾಟಕದ ಜನಸಂಖ್ಯೆ ಅಂತ ಹೇಳ್ತಾರೆ.
ಹ್ಮ್
ಆಲ್ಮೋಸ್ಟ್ ಏಳು ಏಳು ಕೋಟಿ ಏಳು ಕೋಟಿ ಅಂತ ಹೇಳಿದ್ರೆ ನೀವು ಏಳು ಕೋಟಿ ಜನರ ಜನರ ಸಮೀಕ್ಷೆ ಮಾಡುವಂಥ ಸಮಯದಲ್ಲಿ ಅಂದರೆ ನಿಮಗೆ ಒಂದು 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 ಮನೆಯಲ್ಲಿ ನಾಲ್ಕು ನಾಲ್ಕು ಅಂತ ಹೇಳಿದ್ರೆ ಕನಿಷ್ಠ ಒಂದು ಎರಡು ಲಕ್ಷ ಎರಡು ಕೋಟಿ ಕುಟುಂಬಗಳು, ಎರಡು ಕೋಟಿ ಕುಟುಂಬ ರೀಚ್ ಆಗಬೇಕಾದ್ರೆ ಎಷ್ಟು ಜನ ಬೇಕು?
ಹ್ಮ್
ಲಾಸ್ಟ್ ಟೈಮು ನೀವು ಮಾಡಿದ್ದು ಒಂದು ಲಕ್ಷ ಅರವತ್ತು ಅರವತ್ತೆರಡು ಸಾವಿರನ ಅರವತ್ತು ಅರವತ್ತು ಅರವತ್ತೊಂಬತ್ತು ಸಾವಿರ ಜನ ಬಳಕೆ ಮಾಡಿದ್ರಿ. ಎಲ್ಲಿಂದ ತರ್ತೀರಿ ಅಷ್ಟು ದೊಡ್ಡ ಪ್ರಮಾಣದ ಜನನ? ಈಗ ಶೈಕ್ಷಣಿಕ ಚಟುವಟಿಕೆಗಳಾಗಿದೆ. ಈಗ ಸ್ಕೂಲ್ಗಳಿಗೆ ರಜೆ ಡಿಕ್ಲೇರ್ ಮಾಡ್ತೀರಾ? ಡೈಲಿ ಪ್ರೋಸೆಸ್ ಏನಾಗುತ್ತೆ? ಮಳೆಗಾಲ ಶುರುವಾಗಿದೆ ಈಗ, ಇನ್ನು ಕರಾವಳಿ ಕಡೆಯಲ್ಲಂತೂ ಹೋಗ್ಲಿಕ್ಕೆ ಸಾಧ್ಯ ಅಲ್ವಾ ಸಮೀಕ್ಷೆ ಮಾಡಲಿಕ್ಕೆ? ಇನ್ನು ಮೂರು ತಿಂಗಳು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇದು ತುಂಬ ಒಂದು ಹರಿಕೇನ್ ಟಾಸ್ಕ್ ಅಂತಾರಲ್ಲ, ತುಂಬ ಒಂದು ಅಂತಹ ಕೆಲಸ.
ಹ್ಮ್
ಆದರೆ ಇಲ್ಲ ಆಗಿರುವಂಥದ್ದು ದೊಡ್ಡ ಸಮುದಾಯಗಳಿಂದಾಗಿ ಸಣ್ಣ ಸಮುದಾಯಗಳಿಗೆ, ಅತಿ ಸಣ್ಣ ಸಮುದಾಯಗಳಿಗೆ ಅನ್ಯಾಯ ಆಗಿದೆ. ಗಣೇಶ್ ಒಟ್ಟು ಅವರೊಂದು ವರ್ಗೀಕರಣವನ್ನು ಮಾಡ್ತಾರೆ ಜಯಪ್ರಕಾಶ್ ಹೆಗಡೆ ಅವರು, ಅತ್ಯಂತ ಸು ತುಂಬ ಚೆನ್ನಾಗಿ ಮಾಡ್ತಾರೆ ಅವರು.
ಹೌದು,
ಏನು ಎರಡು ಎ ಮೀಸಲಾತಿ ಇತ್ತಲ್ಲ, ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಅದನ್ನು ಐದು ಗು ಐದು ಗುಂಪುಗಳಿತ್ತು, ಅದನ್ನು ಆರು ವರ್ಗಗಳನ್ನು ಮಾಡಿ one A one B ಕ್ರಿಯೇಟ್ ಮಾಡ್ತಾರೆ.
ಮಾಡಿ ಒಂದು extra create ಮಾಡಿ.
ಕ್ರಿಯೇಟ್ ಮಾಡಿ ಎಲ್ಲ ಸಮುದಾಯಗಳಿಗೂ ನೀವು ಇಷ್ಟಿಷ್ಟು ಕೊಡಬೇಕಾಗತ್ತೆ. ಆ ಆ ಪ್ರಕಾರ ಕೊಟ್ಟರೆ ನಮ್ಮ ಒಟ್ಟು ಮೀಸಲಾತಿಯ ಪ್ರಮಾಣ ಶೇಕಡ ಎಪ್ಪತ್ತೈದರವರೆಗೆ ಇರುತ್ತೆ ಅಂತ ಹೇಳಿದ್ರು.
ಅಲ್ಲ, ಮತ್ತು ಇನ್ನೊಂದು, ಹಾ ಅದು ಆಕ್ಚುಲಿ ಬಹಳ ದೊಡ್ಡ ಶಿಫಾರಸ್ ಅದು.
ಹೌದು,
ಅದೇನಾರ ಆದ್ರೆ ಆಬ್ವಿಯಸ್ಲಿ ಎಲ್ಲ ಕಮ್ಯುನಿಟಿಗಳಿಗೂ ಮೀಸಲಾತಿ ಸಿಗುತ್ತೆ, ಜಾಸ್ತಿ ಸಿಗುತ್ತೆ, ಆಗ್ತಿತ್ತು.
ಸಿಕ್ಕೇ ಸಿಗ್ತಾ ಇತ್ತು. ಹೌದು
ಈಗ ಹೊಸ ಸಮೀಕ್ಷೆ ಮಾಡ್ತೀವಿ ಅಂತಂದ್ರೆ ಹೊಸ ಸಮೀಕ್ಷೆ ಆಧಾರದ ಮೇಲೆ ಹೊಸ ಶಿಫಾರಸುಗಳು ಮಾಡಬೇಕು. ಇದು ಕಂಪ್ಲೀಟ್ಲಿ ಇದು ಹೋಯ್ತು ಅಂತಾನೆ ಅರ್ಥ.
ಹೌದು,
ಹೊಸದಾಗಿ ಮಾಡುವಂತ ಈಗ ಫಾರ್ ಎಕ್ಸಾಂಪಲ್ ಈ ಮಧುಸೂದನ್ ನಾಯಕ್ ಅವರು ಅವರ ಆಯೋಗ ಅವರು ಈಗ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿಗೆ ಹೆಚ್ಚಿಸ್ಬೇಕು ಅಂತ ಕೊಡ್ತಾರೆ ಅಂತ ಏನ್ ಗ್ಯಾರಂಟಿ?
ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಹಾಗಲ್ಲ,
ನೀವು ಸಮೀಕ್ಷೆ ಮಾಡಿ ಮೀಸಲಾತಿ ಹೆಚ್ಚಿಸದೇ ಇದ್ರೆ ಏನೇನು ಸಮಸ್ಯೆ ಬಗೆ ಬಗೆಹರಿಯಲ್ಲ,
ಈ ಹೊಸ ಪ್ರೊಸೀಜರ್ ಏನು ಮಾಡ್ತಾರೆ ಅದು ಇನ್ನೂ ಯಾರ ಬಗ್ಗೆನೂ ಯಾವುದೂ ಡಿಸ್ಕಷನ್ ಆಗಿಲ್ಲ.
ಗೊತ್ತಿಲ್ಲ. ಹೌದು.
ನೀವು ಅದನ್ನೊಂದು ಎಪ್ಪತ್ತೈದು ಪರ್ಸೆಂಟ್ ಹೇಳಿದ್ರಿ, ಓಕೆ, ನಾನು ಅಗ್ರಿ, ಅದನ್ನು ನೋಡೋಣ ಮಾಡ್ತಾರೆ. ಒಂದು ವೇಳೆ ನೀವು ಸಮೀಕ್ಷೆ ಮಾಡಿದಂಥ ಸಮಯದಲ್ಲಿ ಈಗ ಬಂದಿದ್ದ ನಂಬರೇ ತಾನೇ, ನಂಬರ್ ನಂಬರ್ ಪ್ರಕಾರ ಇದೇ ಈಗ ಪ್ರಪೋರ್ಷನೇಟ್ ಆಗಿ ಅವತ್ತು ಮಾಡಿದಾಗ ಆರು ಕೋಟಿ ಇಪ್ಪತ್ತೈದು ಆರು ಕೋಟಿ ಹದಿನೈದು ಲಕ್ಷನ ಇದ್ರು ಜನ, ನೀವು ಐದು ಕೋಟಿ ತೊಂಬತ್ತು ಲಕ್ಷ ಆಲ್ಮೋಸ್ಟ್ ಆರು ಕೋಟಿ ಜನರನ್ನ ನೀವು ರೀಚ್ ಮಾಡಿದ್ರಿ ಸಮೀಕ್ಷೆ ಮಾಡೋ ಟೈಮಲ್ಲಿ.
ಹ್ಮ್ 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 ಹ್ಮ್
ಈಗ ನೀವು ಅದೇ ಲೆಕ್ಕ ಇಟ್ಕೊಂಡು ನೀವು ಆರು ಕೋಟಿ ಎಪ್ಪತ್ತು ಲಕ್ಷದವರೆಗೆ ರೀಚ್ ಮಾಡ್ತೀರಿ ಅಂತ ಹೇಳಿದ್ರಿ. ಅದ್ರ ಪ್ರಕಾರನೇ ಜನಸಂಖ್ಯೆಯನ್ನು ಇಟ್ಕೊಂಡು ಒನ್ಸ್ ಅಗೇನ್ ಸೇಮ್ ರಿಪೀಟ್ ಆದ್ರೆ ನಂಬರ್ಸು, ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯ ಕಡಿಮೆ ಇದ್ದು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಅಂತ ಆದ್ರೆ ಹಾಗೇನ್ ಮಾಡ್ತೀರಾ?
ಹ್ಮ್ ಹೌದೌದು. ಅಲ್ಲ, ಪರ್ಟಿಕ್ಯುಲರ್ಲಿ ಅದೇ ಅದೇ ಪರ್ಟಿಕ್ಯುಲರ್
ಆಗ ಮತ್ತೆ ರಿಪೋರ್ಟ್ನ ರಿಜೆಕ್ಟ್ ಮಾಡುವಂತೀರಾ, ಒಪ್ಪಲ್ಲ ಅಂತೀರಾ?
ಹ್ಮ್
ಏನ್ ಬೇಕಾಗಿರೋದು ನಿಮಗೆ? ನಿಮಗೆ ಬೇಕಾಗಿರೋ ನಂಬರು ಕಾಯಿರಿ ನೀವು. ಕೇಂದ್ರ ಸರ್ಕಾರದ ಜನಸಂಖ್ಯಾ ಆಯೋಗ ಕೆಲಸ ಮಾಡ್ತಾ ಇದೆ, ಅವ್ರು ಮಾಡ್ತಾ ಇರೋದು ಈ ಸಲ ಜಾತಿವಾರು ಜನಗಣತಿ ಮಾಡ್ ಮಾಡ್ತಿದ್ದಾರೆ, ನಿಮ್ಮ ನಂಬರ್ ಅವ್ರಿಗೂ ಕಾಯ್ಬೋದಿತ್ತು. ಆಮೇಲೆ ಈ ವರದಿ ಇದೆಯಲ್ಲ, ವರದಿಗೆ ಇಲ್ಲಿವರೆಗೆ ಒಂದು ನೂರ ತೊಂಬತ್ತಾರು ಕೋಟಿ, ಹೆಚ್ಚು ಕಡಿಮೆ ಇನ್ನೂರು ಕೋಟಿ ಖರ್ಚು ಮಾಡಿದ್ದೀರಾ. ಹತ್ತು ವರ್ಷದ ಕಸರತ್ತು, ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಹದಿನೈದು ವರ್ಷಗಳ ಕಾಲ ಚರ್ಚೆ ಮಾಡಿರುವಂಥದ್ದು ನೀವು. ಯಾವ ಯಾಕೆ ಅಂತ ಹೇಳಿದ್ರೆ ದ್ವಾರಕಾನಾಥ್ ಅವರನ್ನ ಈ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದಂಥ ಸಮಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಎರಡು ಸಾವಿರ ನನಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಏಳರಲ್ಲಿ ಇದೇ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಫಸ್ಟ್ ಟೈಮು ಆವಾಗ ಕೇಂದ್ರ ಸರ್ಕಾರ ಕೂಡ ಪೈಲಟ್ ಪ್ರಾಜೆಕ್ಟ್ ಥರ ಒಂದು ಈ ಥರ ಜಾತಿ ಗಣತಿ ಮಾಡಬೇಕು ಅನ್ನೋ ಕಾರಣಕ್ಕೆ ಇಪ್ಪತ್ತ್ಮೂರುವರೆ ಕೋಟಿ ಕೊಟ್ಟಿರುತ್ತೆ.
ಹೌದು,
ರಾಜ್ಯ ಸರ್ಕಾರ ಅದಕ್ಕೆ ಒಂದೂವರೆ ಕೋಟಿ ಕೊಟ್ಟು ಒಟ್ಟು ಇಪ್ಪತ್ತೈದು ಕೋಟಿನ ಕೊಟ್ಟಿರ್ತಾರೆ ಕಮಿಷನ್ಗೆ.
ದ್ವಾರಕಾನಾಥ್ ಅವ್ರ ನೇತೃತ್ವದ ಆಯೋಗ
ಅಂದರೆ ಎರಡು ಸಾವಿರದ ಏಳರಿಂದ ಶುರುವಾದಂತಹ ಪ್ರೋಸೆಸ್ ಇದು.
ಪ್ರೋಸೆಸ್ಸು ಇಷ್ಟು ದಿನ ಆಗಿದೆ.
ಹ್ಮ್
ಎಲ್ಲೋ ಏನೋ ಒಂದು ನಮಗೊಂದು ಅವಕಾಶ ಸಿಗುತ್ತೆ ಅನ್ನುವಂಥ ಒಂದು ಕಾಯ್ತಾ ಇರುವಂಥ ವ್ಯವಸ್ಥೆ ಸಮಯದಲ್ಲಿ ನೀವು ಏಕಾಏಕಿ ಆ ವರದಿಯ ಬಗ್ಗೆ ಚಕಾರ ಆಯ್ತಲ್ಲ, ನೀವು ಅದನ್ನು ರಿಜೆಕ್ಟ್ ಮಾಡಿದೀನಿ ಅಂತಾದ್ರೂ ಹೇಳ್ಬೇಕು.
ಅಥವಾ ಪಬ್ಲಿಕ್ ಡೊಮೈನ್ಗೆ ಅದನ್ನು ಡಿಸ್ಕಸ್ ಮಾಡಿ ಅಂತ ಹೇಳ್ಬೋದು. ಈ ಹಿಂದೆ ಹಾಗೆ ಆಯಿತು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ವೆಂಕಟಸ್ವಾಮಿ ಆಯೋಗ ಅಂತ.
ಹ್ಮ್
ಆಗಲೂ ಕೂಡ ಇದೇ ಸಮಯ ಇದೇ ಥರ ನಮ್ಮ ಸಂಖ್ಯೆ ಇಷ್ಟು ಅಂತ ಗುಲ್ಲೆದ್ದಳ್ತು. ಆ ವರದಿ ಕೋಲ್ಡ್ ಸ್ಟೋರೇಜ್ಗೆ ಹೋಯ್ತು, ಚರ್ಚೆನೇ ಇಲ್ಲ.
ಅಲ್ಲಲ್ಲ, ಸಿ ನೀವು ಮಿಲ್ಲರ್ ಕಮಿಷನ್ ಇಂದ ಈಗ ಜಯಪ್ರಕಾಶ್ ಕಮಿಷನ್ವರೆಗೆ ಎಲ್ಲ ಕಮಿಷನ್ದು ರಿಪೋರ್ಟ್ ಬಂದಾಗಲೂ ಅವ್ರಗಳ ಶಿಫಾರಸ್ ಬಂದಾಗಲೂ ನೀವು ಹೇಳ್ದಂಗೆ ಈ ಯಜಮಾನಿಕೆ ಪ್ರವೃತ್ತಿಯುಳ್ಳಂಥ ಸಮುದಾಯಗಳು ವಿರೋಧ ಮಾಡೇ ಮಾಡಿದಾವೆ.
ಈಗಲೇ ಅದೇ ಈ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ನಾವು ಹಿಂದುಳಿದ ವರ್ಗಗಳ ಚಾಂಪಿಯನ್ನು, ನಾನು ಆ ಸಮುದಾಯದ ಒಟ್ ಹಾ ಅಂತ ಒರಟಂತ ಸಿದ್ದರಾಮಯ್ಯ ಅಷ್ಟು ಒಂದು ಪ್ರಬಲವಾದಂಥ ನಾಯಕ, ಈಗ ನಾಯಕ ನಾಯಕತ್ವ ಮತ್ತೆ ಹೈಕಮಾಂಡ್ ಅವ್ರ ಮುಂದೆ ಕೈಕಟ್ಟಿ ನಿಲ್ಲುವಂಥ ಸ್ಥಿತಿ ಇತ್ತು.
ಹ್ಮ್ ದೇವರಾಜ ಅರಸು ಬಿಟ್ರೆ ನಾನೇ. ಹ್ಮ್ ಹ್ಮ್
ಯಾಕೆಂದ್ರೆ ಯಾ ಕರ್ನಾಟಕ ಬಿಟ್ಟರೆ ಯಾವುದೋ ಬೇರೆ ಯಾವುದೋ ದೊಡ್ಡ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇಲ್ಲ. ಮತ್ತೆ ಪ್ರಧಾನಿ ಮೋದಿ ಮತ್ತೆ ಬಿಜೆಪಿಯನ್ನ ಸಂಘ ಪರಿವಾರವನ್ನ ಯಾರಾದರೂ ಎದುರಿಸ್ತಾರೆ, ಪ್ರಬಲವಾಗಿ ಎದುರಿಸಿ ಅರಗಿಸ್ಕೊಳ್ತಾರೆ ಅಂತಂದ್ರೆ ಅದು ಸಿದ್ದರಾಮಯ್ಯ ಮಾತ್ರನೇ ಅನ್ನುವಂಥ ಮಾತು ಜನಜನಿತ ಕೂಡ, ಮತ್ತೆ ಅದು ನಿಜನೂ ಕೂಡ.
ಸಿದ್ದರಾಮಯ್ಯ ನಿಜ ಕೂಡ.
ಈಗಿರುವಂತ ಸ್ಥಿತಿನಲ್ಲಿ ಸಿದ್ದರಾಮಯ್ಯ ಯಾಕೆ ಇದಕ್ಕೆ ಒಪ್ಕೊಂಡ್ರು ಅನ್ನುವಂಥದ್ದು, ಅವ್ರಿಗೂ ಎಲ್ಲ ಒಂದು ಅಳುಕು ಶುರುವಾಯ್ತಾ, ಎಲ್ಲ ಮುಂದಿನ ಚುನಾವಣೆಯಲ್ಲಿ ಪ್ರಬಲ ಸಮುದಾಯಗಳು ಒಕ್ಕಲಿಗರು ಮತ್ತೆ ಲಿಂಗಾಯತರು ನನ್ನ ವಿರುದ್ಧ ನಿಲ್ತಾರ ಅಂತ
ನಾನು ಒಂದು ಒಂದು ಕ್ಯೂರಿಯಾಸಿಟಿ ಕೇಳ್ತಿದ್ದೀನಿ. ಈಗ ನೋಡಿ, ಇನ್ ಕೇಸ್ ಈ ಕಾರ್ ತೊ ಕಾಲ್ ತುಳಿತ ಪ್ರಕರಣ ಇದೆಲ್ಲ ಆಗದೆ ಇದ್ದಿದ್ರೆ ಏನಾದರೂ ಸಿದ್ದರಾಮಯ್ಯ ಇನ್ನೊಂದು ಸ್ವಲ್ಪ ಪಟ್ಟಿಡ್ದು ಇಲ್ಲ ಇದಾಗಲೇಬೇಕು ಅಂತ ಹೇಳ್ತಿದ್ರ?
ನನಗೇನೋ ಆ ಥರ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹಾಗೇನಾರ ಇದ್ದಿದ್ರೆ ಈ ಮೊದಲೇ ಮಾಡ್ಬೇಕಿತ್ತು ಅವರು.
ಹ್ಮ್ ಹ್ಮ್
ನೀವು ಒಂದ್ಸಲ ಡಿಸ್ಕಸ್ ಮಾಡ್ತಾರೆ, ಏನು ಹೊಸಪೇಟೆಯಲ್ಲಿ ಇರುವಂಥ ಸಮಾವೇಶದಲ್ಲಿ ಈ ಬಗ್ಗೆನೇ ಚರ್ಚೆ ಮಾಡ್ತಾರೆ. ಆಗ್ಲೇ ರಾಹುಲ್ ಗಾಂಧಿ ಬೇಡ ವರದಿ ಬೇಡ ಅನ್ನೋ ಮಾತನ್ನ ಹೇಳಿದ್ರು ಅಂತ ನನಗೆ ಬಂದಿರುವಂಥ ಮಾಹಿತಿಗಳು. ಯಾಕೆ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಭಯ ಹುಟ್ಟಿದೆ, ಇಲ್ಲಿ ಕರ್ನಾಟಕದಲ್ಲಿ ಈ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ಏನಾದ್ರು ಹೋದ್ರೆ ನಾವು ಪ್ರಬಲ ಸಮುದಾಯಗಳ ವಿರೋಧವನ್ನ ಕಟ್ಕೊಳ್ತೀವಿ ಅಂತ. ಈಗ ಅವ್ರು ಮಾಡ್ಬೋದಿತ್ತು. ನನಗೆ ಒಂದು ಆತಂಕ ಕಾಡಿಸಿದ್ದು ಧರಣೇಶ್, ಮತ್ತೆ ಅವತ್ತು ಹೈಕಮಾಂಡ್ ಕರೆಸಿತ್ತಲ್ಲ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿನ ಕರೆಸಿ ಒಂದು ಚರ್ಚೆಯನ್ನ ಮಾಡಿ ಹೇಳ್ತಾರೆ. ಆಗ ವೇಣುಗೋಪಾಲ್ ಅವರು ಸಂಘಟನಾ ಕಾರ್ಯದರ್ಶಿ ಎ I C C ಅವರು ಹೇಳ್ತಾರೆ ಬಂದು, ನಾವು ಕಾಂತರಾಜು ನೇತೃತ್ವದ ಆಯೋಗ ಏನು ವರದಿಯನ್ನು ಕೊಟ್ಟಿರೋದು ದತ್ತಾಂಶ ಸಂಗ್ರಹಿಸಿ ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ಟಿದ್ದಾರೆ, ಆ ವರದಿಯನ್ನ ಇನ್ ಪ್ರಿನ್ಸಿಪಲ್ ತಾತ್ವಿಕವಾಗಿ ಒಪ್ಕೊಂಡಿದೀವಿ, ಆದ್ರೆ ಇಲ್ಲಿ ನಂಬರ್ಗಳ ಬಗ್ಗೆ, ಜನಸಂಖ್ಯೆಯ ನಂಬರ್ಗಳ ಬಗ್ಗೆ ಒಂದು ಗೊಂದಲ ಇದೆ, ಹಾಗಾಗಿ ಅದು ರೀಎನ್ಯುಮರೇಟ್ ಮಾಡ್ಲಿಕ್ಕೆ ಹೇಳ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಅಷ್ಟು ಅಷ್ಟು ಹಾಕಿದ್ರೆ ಸಾಕಿತ್ತದು, ತಾತ್ವಿಕವಾಗಿ ಒಪ್ಪಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಆ ವರದಿಯನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ನಿಜ ಅನ್ಬೋದಿತ್ತು. ಆದ್ರೆ ಮರುದಿನ ಗೌರಿಬಿದ್ನೂರಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ ಇಲ್ಲ ನಮ್ಗೆ ಹೇಳಿದ್ದು ಹೈಕಮಾಂಡ್ ಹೇಳಿರೋದು, ವರದಿ ಹೇಳಿದೆ, ವರದಿಯನ್ನು ತಾತ್ವಿಕವಾಗಿ ಒಪ್ಕೊಂಡಿದ್ವಿ, ಆಮೇಲೆ ನಾವು ಸಂಖ್ಯೆ ಜನಸಂಖ್ಯೆ ಬಗ್ಗೆ ಮಾಡ್ತೀವಿ ಅಂತ.
ಈಗ ನೀವು ಜಾರಿ ಮಾಡದೇ ಇದ್ರೆ ಒಪ್ಕೊಂಡು ಏನ್ ಪ್ರಯೋಜನ?
ಅಲ್ಲಲ್ಲ, ಅದನ್ನೇ ತಾತ್ವಿಕವಾಗಿ ಒಪ್ಕೊಂಡಿದೀವಿ ಅಂತ ಹೇಳಿದ್ರು. ಒಪ್ಕೊಂಡಾಗ ಜಾರಿ ಬರ್ ಜಾರಿ ಪ್ರಶ್ನೆ ಬರುತ್ತಲ್ಲಿ.
ಹಾ
ಹಾಗಾಗಿ ಜನರ ನಿರೀಕ್ಷೆ ಇತ್ತು, ಈ ಸಮುದಾಯಗಳು ನೆಕ್ಸ್ಟ್ ಡೇ ನಡೆಯುವಂತ ಕ್ಯಾಬಿನೆಟ್ ಸಭೆಯಲ್ಲಿ ಇದನ್ನು ಒಪ್ಕೊಳ್ತಾರೆ, ಇಂಪ್ಲಿಮೆಂಟ್ ಹೇಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯುತ್ತೆ ಅಂತ.
ಹೌದು,
ಆದ್ರೆ ಸಂಜೆ ಕ್ಯಾಬಿನೆಟ್ ನಿರ್ಧಾರ ಹೊರಬಿತ್ತಲ್ಲ, ನನ್ನನ್ನು ಸೇರಿದಂತೆ ತುಂಬಾ ತುಂಬಾ ಜನ ಆಘಾತಕ್ಕೊಳಗಾದ್ರು.
ಬಂದಾಗ
ಯಾಕೆಂದ್ರೆ ರೀಸರ್ವೆಗೆ ಆರ್ಡರ್ ಮಾಡ್ತಾರಲ್ಲಿ.
ಹೌದು.
ಕಾಂತರಾಜು ವರದಿ ಬಗ್ಗೆ ಚಕಾರ ಇತ್ತಲ್ಲ, ನೀವು ಸಾವಿರದ ಒಂಬೈನೂರ ತೊಂಬತ್ತೈದರ ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ ಕಲಂ ಹನ್ನೊಂದು ಬಾರ್ ಎರಡು ಅಂತ ಹೇಳಿ,
ಅಲ್ಲ, ಒಂದೇ ಒಂದೇ ಮಾತಿನಲ್ಲಿ ಮುಗಿಸ್ಬಿಟ್ಟಿದ್ದಾರೆ. ಏನಂತಂದ್ರೆ ಇದು ಹತ್ತು ವರ್ಷದ ಹಳೆಯ ಸರ್ವೆ, ಈ ಹಳೆಯ ಸಮೀಕ್ಷೆ ಆಗಿರೋ ಕಾರಣಕ್ಕೋಸ್ಕರ, ಮತ್ತೆ ಈ ಹಿಂದುಳಿದ ವರ್ಗಗಳ ಆಯೋಗದ ಒಂದು ಆಕ್ಟ್ ಪ್ರಕಾರನೇ ಹತ್ತು ವರ್ಷಕ್ಕೊಂದ್ಸಲ ಹ್ಮ್ ಲೆವೆನ್ ಬಾರ್ ಟೂ ಅದ್ರ ಪ್ರಕಾರನೇ ಹೊಸ ಸಮೀಕ್ಷೆ ಮಾಡಬೇಕು, ಅದಕ್ಕೋಸ್ಕರ ಮಾಡ್ತಿದೀವಿ ಅಂತ ಒಂದೇ ಮಾತಲ್ಲಿ ಮುಗಿಸ್ಬಿಟ್ಟಿದ್ದಾರೆ.
ಹಾ ಅದೇ ಲೆವೆನ್ ಬಾರ್ ಟೂ ಒಂದು ಆ ಲೆವೆನ್ ಬಾರ್ ಅಲ್ಲ ಲೆವೆನ್ ಬಾರ್ ಟೂ ಏನ್ ಹೇಳುತ್ತೆ ಅಂದ್ರೆ ಯಾವ ಸಮುದಾಯಗಳನ್ನ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಅಥವಾ ಅವುಗಳನ್ನ ಬಿಡುಗಡೆ ಮಾಡಬೇಕು ಅನ್ನೋಂಥದ್ದು
ಅಂದ್ರೆ ಅದು ಸರ್ಕಾರದಲ್ಲಿರುವಂತ ಪ್ರಾತಿನಿಧ್ಯವನ್ನ ಆಧರಿಸಿ ಮಾಡಬೇಕು ಅಂತ ಹೇಳುತ್ತೆ.
ಮಾಡಬೇಕು ಅನ್ನೋಂಥದ್ದು.
ಹ್ಮ್
ಈಗ ನೀವು ಇಲ್ಲಿ ಆ ವರ ಈ ವರದಿಯಲ್ಲಿ, ಕಾಂತರಾಜು ನೇತೃತ್ವದ ವರದಿಯಲ್ಲಿ ಯಾವುದು ನಮ್ಮ ಖಾಸಗಿ ವಲಯದಲ್ಲಿ ಮೀಸಲಾತಿ ಕೊಡೋದು ಮತ್ತು ಜನ ಜಾತಿವಾರುಗಳ ಜನಸಂಖ್ಯೆಗಳ ಪ್ರಕಾರದಲ್ಲಿ ಹಿಂದುಳಿದ ವರ್ಗಗಳ ಜನಸಂಖ್ಯೆಯ ಆಧರಿಸಿ ಹಾಸ್ಟೆಲ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು ಅಂತ ಇದೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಇಂಟೇಕ್ ಹೆಚ್ಚಳ ಮಾಡಬೇಕು ಅಂತ ಇದೆ. ಮತ್ತೆ ಕೆಲವು ಸಮುದಾಯಗಳು ವಿದ್ಯಾರ್ಥಿಗಳು ಶಾಲೆಗೆ ಬಂದಿಲ್ಲ ಅಂತಿದ್ದಾರೆ, ಅಂಥವ್ರನ್ನ ಶಾಲೆಗೆ ಬರ್ಲಿಕ್ಕಾಗಿ ಅವ್ರಿಗೆ ಏನು ಇನ್ಸೆಂಟಿವ್ ಕೊಡಬೇಕು, ಈ ಥರದ ಹಲವಾರು ಶಿಫಾರಸುಗಳಿವೆ. ಕೊನೆ ಪಕ್ಷ ಆ ಶಿಫಾರಸುಗಳ ಬಗ್ಗೆ ಆದ್ರೂ ಗಮನ ಹರಿಸ್ಬೋದಿತ್ತಲ್ಲ.
ಹಾ
ಹಾಸ್ಟೆಲ್ಗಳ ಸಂಖ್ಯೆ ಹೆಚ್ಚಳ ಮಾಡಿ ಅಂತ ತಪ್ಪೇನಿದೆ? ಶಾಲೆಗೆ ಬರುವ ಶಾಲೆಯಿಂದ ಹೊರಗುಳಿದಿರುವಂಥ ಮಕ್ಕಳನ್ನ, ಸಮುದಾಯಗಳನ್ನ ಶಾಲೆಗೆ ಕರ್ಕೊಂಡು ಬನ್ನಿ ಅಂತ ಶಿಫಾರಸಿದೆ. ನೀವು ನಂಬರನ್ನ ಇಟ್ಕೊಂಡು ಔಟ್ರೇಟ್ ಆಗಿ ಆ ರಿಪೋರ್ಟ್ ಅನ್ನ ರಿಜೆಕ್ಟ್ ಮಾಡ್ತೀರಿ ಅಂದ್ರೆ ಒಳ್ಳೆ ಅಂಶಗಳನ್ನ ಯಾಕೆ ತಗೋಬಾರ್ದಿತ್ತು?
ಹೌದು.
ಒಂದು ಚರ್ಚೆಗೆ ಬಿಡ್ಬೋದಿತ್ತಲ್ಲ, ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾದಂಥ ಚರ್ಚೆಗೆ ಬಿಟ್ಟು ಆ ನಂತರದ ಅಭಿಪ್ರಾಯಗಳನ್ನ ಆಲಿಸಿ ತಗೋಬೋದಿತ್ತು. ನೀವು ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕಾಯ್ದಿದ್ರಿ, ಚರ್ಚೆ ಅದನ್ನೇ ಮಾಡಿದಿರಿ.
ಹ್ಮ್
ಇನ್ನೊಂದು ಆರು ತಿಂಗಳು ಕಾಯ್ದು ಚರ್ಚೆ ಮಾಡಿ ಅದರಲ್ಲಿ ಕೆಲವು ಅಂಶಗಳಲ್ಲಿ ಇಷ್ಟು ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ, ಯಾವುದು ನಂಬರ್ಸ್ ಮಾಡ್ಕೊಳ್ಳಿ ನೀವು ಅಂತ ಹೇಳಿದ್ರೆ
ಆಮೇಲೆ ವರದಿನ ಪೂರ್ತಿ ಒಪ್ಲೇಬೇಕು ಅಂತೇನಿಲ್ಲ ಸರ್ಕಾರ, ಭಾಗಶಃ ಒಪ್ಪೋದಿತ್ತು, ಸ್ವಲ್ಪ ಒಪ್ಪೋದಿತ್ತು, ಕೆಲವು ಅಂಶ ಅಂಶಗಳನ್ನು ಒಪ್ಪಿ ಮಿಕ್ಕಿದ್ದನ್ನು ತಿರಸ್ಕಾರ ಮಾಡ್ಬೋದಿತ್ತು.
ಹೌದು ಹೌದು
ಸಂಖ್ಯೆಗೊಂದು ಕಾರಣಕ್ಕೋಸ್ಕರ ಇವ್ರು ಮತ್ತೆ ಪುನರ್ ಸಮೀಕ್ಷೆ ಮಾಡ್ಬೋದಿತ್ತು.
ಮಾಡ್ಬೋದಿತ್ತು. ಆದರೆ ಇಲ್ಲಿ ಸಿದ್ದರಾಮಯ್ಯ ಅವರು ಯಾಕೋ ಗೊತ್ತಿಲ್ಲ ನನಗೆ, ಹೈಕಮಾಂಡ್ ಮುಂದೆ ಮತ್ತೆ ಇವ್ರು ಕುಬ್ಜರಾದ್ರು. ಕಾಂಗ್ರೆಸ್ಸಿನ ಹೈಕಮಾಂಡ್ ಕಲ್ಚರ್ ಇದೆಯಲ್ಲ, ಹೈಕಮಾಂಡ್ ಕಲ್ಚರ್ ಸಿದ್ದರಾಮಯ್ಯ ಅವ್ರಿಗೆ ಒಗ್ದಿರ್ಲಿ ಒಗ್ಗುತ್ತಿರ್ಲಿಲ್ಲ.
ಹ್ಮ್
ಅವ್ರು ಯಾವುದು ಕಾರಣಕ್ಕೆ ಅದಕ್ಕೂ ಆಗೋಲ್ಲ, ಅವ್ರು ಒಗ್ಗಿ ಬರಲ್ಲ, ಆಗಲ್ಲ ಬಿಡಿ ಅನ್ನೋ ಥರ ಇದ್ರು.
ಹ್ಮ್
ಆದರೆ ಈ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಕಲ್ಚರ್ ಮುಂದೆ ಸಿದ್ದರಾಮಯ್ಯ ಅವರು ಕೈ ಕಟ್ಟಿ ತಲೆ ತಗ್ಗಿಸಿ ಬಂದರು ಅಂತ ಅನ್ಸುತ್ತೆ. ಹಾಗಾಗಿ ಬಟ್ಟು ಇದರಿಂದ ಈ ಸಮುದಾಯಗಳಿಗೆ ದೊಡ್ಡ ಹೊಡೆತ, ಅನ್ಯಾಯ ಅಂತೂ ಆಗಿದೆ.
ಅಲ್ಲ, ಅದರಿಂದಾಗಿ ಅವರು ಈಗ ಜನರ ಮುಂದೆ ಕೂಡ ತಲೆ ತಗ್ಗಿಸ್ಬೇಕಾದಂತ ಪರಿಸ್ಥಿತಿ ಎದುರಿಸ್ತಿದ್ದಾರೆ
ಹೌದು, ಖಂಡಿತ. ಯಾಕೆ ಅಂತ ಹೇಳಿದ್ರೆ ನೀವು ಪ್ರಣಾಳಿಕೆಯಲ್ಲಿ ಘೋಷ ಘೋಷಣೆ ಮಾಡಿದಿರಿ ನೀವು ಕಾಂತರಾಜು ನೇತೃತ್ವದ ಆಯೋಗದ ವರದಿಯನ್ನ.
ನೋಡಿ. ಒಂದ್ ನಾ ಒಂದೇಳ ಒಂದ್ ನಾಗರಾಜ್ ನಟರಾಜ್ ಅವರೇ ಒಂದೇಳ ಏನ್ ಗೊತ್ತಾ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಡಿ ಕೆ ಶಿವಕುಮಾರ್ ಹೇಳಿದ್ರು, ಇನ್ನೊಬ್ರು ಹೇಳಿದ್ರು ಅಂತ ಜನ ನಂಬಿರ್ಲಿಲ್ಲ, ಸಿದ್ದರಾಮಯ್ಯ ಹೇಳಿದ್ರು ಅಂತ ನಂಬಿದ್ರು.
ಹೌದು ಹೌದು ಯಾಕೆಂದ್ರೆ ಸಿದ್ದರಾಮಯ್ಯ ಅವರಿಗೆ ಹಿಂದುಳಿದ ವರ್ಗಗಳ ಬದ್ಧತೆ ಅಂತ ಇತ್ತು ಅಂತ ಸ್ವಯಂ ಸಿದ್ದರಾಮಯ್ಯ ಅವರು ಸುತ್ತಮುತ್ತ ಹೇಳಿದಂಥವ್ರು ಇನ್ನೊಬ್ಬ ದೇವರಾಜ ಅರಸು ಅಂತ ಹೇಳ್ತಿದ್ರು.
ಹ್ಮ್ ಹೌದು.
ಹಿಂದುಳಿದ ಸಮುದಾಯಗಳು ನಮ್ಮ ಇನ್ನು ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರನ್ನ ಕಾಣುವಂತ ಪ್ರಯತ್ನವನ್ನ ಮಾಡಿದ್ರು. ಇವರು ದೇವರಾಜ ಅರಸು ಅವರಿಂದ ಹೇಗೆ ಸಾಮಾಜಿಕ ನ್ಯಾಯ ಸಿಕ್ಕಿದ್ದು ಅಂಥದೇ ಸಾಮಾಜಿಕ ನ್ಯಾಯ ಸಿದ್ದರಾಮಯ್ಯ ಅವರಿಂದ ಸಿಕ್ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇತ್ತು, ನಂಬಿಕೆ ಕೂಡ ಇತ್ತು. ಆ ಎರಡಕ್ಕೂ ಕೂಡ ಧಕ್ಕೆ ಬಂದಿದೆ. ಸಿದ್ದರಾಮಯ್ಯ ಅವರು ಕೂಡ ಏನು ನಂಬರ್ಗಳಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರಲ್ಲ ಅವರಲ್ಲಿ ಅವರು ಒಬ್ಬರು ಎರಡು ಸಲ ಮುಖ್ಯಮಂತ್ರಿಗಳಾದರು ಅನ್ನುವಂಥ ಪಟ್ಟಿಗೆ ಸೇರ್ಕೊಂಡ್ಬಿಟ್ರು ಅಂತ ಅತ್ಯಂತ ನೋವು ಮತ್ತು ವಿಷಾದದಿಂದನೇ ಹೇಳಬೇಕಾಗುತ್ತೆ.
ನೋಡಿ, ಅವರು ಏನಾದರೂ ಈ ವರದಿಯನ್ನು ಜಾರಿ ಮಾಡಿದಿದ್ರೆ ಡೆಫಿನೆಟ್ಲಿ ಹಿಂದುಳಿದ ವರ್ಗ ವರ್ಗಗಳ ಪಾಲಿಗೆ ಹೀರೋ ಆಗ್ತಿದ್ರು, ಮತ್ತು ಇಂಥದ್ದೊಂದು ಮಾಡಿದಂಥ ಖ್ಯಾತಿ ಸಿಕ್ತಿತ್ತು ಅವ್ರಿಗೆ. ಈಗ ಅಧಿಕಾರ ಸಿಗ್ತಿದೆ, ಅವ್ರಿಗೆ ಅಧಿಕಾರ ಉಳಿಸ್ಕೊಂಡಿರ್ಬೋದು, ಏನು ಪ್ರಬಲ ವರ್ಗಗಳ ಒತ್ತಾಯಕ್ಕೆ ಮಣಿದು ಅಧಿಕಾರ ಉಳಿಸ್ಕೊಂಡಿರ್ಬೋದು.
ಅದು ತಪ್ಪಿಸ್ಕೊಂಡು
ಆದರೆ ಆ ಹೆಚ್ಚುಗಾರಿಕೆಯನ್ನು, ಆ ಖ್ಯಾತಿಯನ್ನು ಕಳ್ಕೊಂಡಿದ್ರೆ ಅಂತ ಅನಿಸ್ತಿಲ್ವ ಈಗ?
ಖಂಡಿತ. ಆಮೇಲೆ ಈ ಅಧಿಕಾರ ಉಳಿಸ್ಕೊಂಡಿದ್ದಂದ್ರೆ ಈಗ ಇವ್ರಿಗಿರೋ ನಂಬರ್ ಪ್ರಕಾರ ಇನ್ನು ಐದು ವರ್ಷ ಯಾರೋ ಅವ್ರನ್ನ ಟಚ್ ಮಾಡಬೇಕಾಗೆ ಟಚ್ ಮಾಡ್ಲಿಕ್ಕಾಗಲ್ಲ ಈಗಿರೋ ಸ್ಥಿತಿನಲ್ಲಿ.
ಅಲ್ಲಲ್ಲ, ಸಿದ್ಧ ಸಿದ್ಧ ಅನ್ನೋ ಕಾಂಗ್ರೆಸ್ನ ಟಚ್ ಮಾಡೋಕ್ಕಾಗಲ್ಲ, ಕಾಂಗ್ರೆಸ್ನ ಟಚ್ ಮಾಡೋಕ್ಕಾಗಲ್ಲ.
ಇನ್ನು ಇನ್ನು ಮೂರು ವರ್ಷ ಇನ್ನು ಮೂರು ವರ್ಷ
ಆದರೆ ಗೊತ್ತಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಏನಾಗಿದೆಯೋ ಏನೋ ಅಂತ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ಏನಾದರೂ ಅಧಿಕಾರ ಹಂಚಿಕೆ ಆ ಥರದ್ದು ಏನಾದ್ರು ಆಗಿದ್ರೆ ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬರ್ತಿತ್ತು ಅಂತ ಅನ್ನೋ ಕಾರಣಕ್ಕೋಸ್ಕರ ಎದುರಿದಾರ ಅಥವಾ?
ಈಗಲೂ ಏನು ಆ ಥರ ಇಲ್ಲ, ಬಿಟ್ಕೊಡಲ್ಲ ಅಂತನೂ ಇಲ್ಲ, ಬಿಟ್ಕೊಡ್ತಾರೆ ಅನ್ನೋ ಥರದ್ದು ಇಲ್ಲ, ಅದು ಕ್ಲಾರಿಟಿ ಇಲ್ಲ ಇನ್ನು.
ಹೌದು, ಹ್ಮ್
ಅದು ಅಡ್ಡಗೋಡೆ ಮೇಲೆ ದೀಪ ಇದ್ದಾಗೆ ಕೆಲವರು ಯಾವ ಡಿ ಕೆ ಶಿವಕುಮಾರ್ ಪರವಾಗಿರುವಂಥವ್ರು ಇಲ್ಲ ಇಲ್ಲ ಎರಡೂವರೆ ವರ್ಷ ಆದ್ಮೇಲೆ ಬಿಡ್ತಾರೆ ಅಂತಾರೆ, ಇವ್ರು ಬಿಡಲ್ಲ ಅಂತ ಹೇಳ್ತಾರೆ. ಆ ಕ್ಲಾರಿಟಿ ಏನಿಲ್ಲ. ಆದರೆ ಸಿದ್ದರಾಮಯ್ಯ ಮುಂದಿನ ದೃಷ್ಟಿಯಿಂದ ಮುಂದಿನ ಚುನಾವಣೆ ಸಮಯದಲ್ಲಿ ಎಲ್ಲಾದರೂ
ಅಲ್ಲ, ಬಟ್ ನನಗೆ ಅನಿಸುತ್ತೆ ಗೊತ್ತಾ, ಈ ಈ ಸೋಲು, ಈ ಸಿದ್ದರಾಮಯ್ಯ ಅವರ ಸೋಲು, ಅದೇ ಅದಕ್ಕೆ ಹೇಳ್ತಿದ್ದೀನಿ, ಸಿದ್ದರಾಮಯ್ಯ ಅವರು ಜಾತಿ ಜನಗಣತಿ ವಿಷಯದಲ್ಲಿ ಅನುಭವಿಸಿದಂತಹ ಸೋಲು ಅವರು ಅಧಿಕಾರ ಉಳಿಸ್ಕೊಳ್ಳುವಂಥ ವಿಷಯದಲ್ಲಿ ಆದಂತಹ ಗೆಲುವು ಅಂತ.
ಖಂಡಿತ ಸೋಲೆ ಇದು.
ಅಂದ್ರೆ ಅಧಿಕಾರ ಉಳಿಸ್ ಏನ್ ಗೊತ್ತಾ, ನಾನು ಇನ್ನೂ ಅಲ್ಲ ನಾನು ಯಾಕೆ ಹೆಂಗೆ ಹೇಳ್ತಿದ್ದೀನಿ ಗೊತ್ತಾ, ನೋಡಿ ಅವ್ರಿಗೆ ನಾನು ಇನ್ನೂ ಇನ್ನೂ ಮೂರು ವರ್ಷ ಇರಬೇಕು, ಮೂರು ವರ್ಷ ಇರಬೇಕು ಅಂತಂದ್ರೆ ಈಗ ಈ ಸಮುದಾಯಗಳ ವಿರೋಧ ಕಟ್ಕೋಬಾರ್ದು ಅಂತ ಅನ್ಸಿರ್ಬೇಕು.
ಅಧಿಕಾರ ಉಳಿಸ್ಕೊಳ್ಳೋ ಗೆಲುವು ಅಂತ ನಾನು ಈಗಲೇ ಹೇಳಲ್ಲ, ನಾನು
ಅಂದ್ರೆ ಅವ್ರ ಟಾರ್ಗೆಟ್ ಇನ್ನು ಮೂರು ವರ್ಷ ಅಧಿಕಾರ ಉಳಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದ್ದಾರೆ, ಅದ್ರಲ್ಲಿ ಗೆಲುವು ಸಿಕ್ಕಿದೆ. ಆದ್ರೆ ಅವ್ರ ಬಗ್ಗೆ ಏನು ಅಪಾರವಾಗಿ ಇಟ್ಕೊಂಡಿದ್ರಲ್ಲ ಬಹಳ ದೊಡ್ಡ ಸಮುದಾಯ ನಿರೀಕ್ಷೆಯನ್ನ, ಆ ವಿಷಯದಲ್ಲಿ ಅವ್ರಿಗೆ ಸೋಲಾಗಿದೆ ಅಂತ ನಾ ಆ ಆ ಕಂಟೆಕ್ಸ್ಟಲ್ಲಿ ಹೇಳಿದ್ದು.
ಇರ್ಬೋದು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏನು ಸ್ಟಾಂಪೇಡ್ ಆಯ್ತಲ್ಲ, ಕಾಲು ತುಳಿತ, ಆ ಕಾಲು ತುಳಿತ ಕುರಿತಾಗಿ ನಡೀತಲ್ಲ ಸಂಪುಟ ಸಭೆಯಲ್ಲಿ, ಸಂಪುಟ ಸಭೆಯಲ್ಲಿ ಒಂದು ದೃಢವಾಗಿ ಹೇಳ್ತಾರೆ ಮುಖ್ಯಮಂತ್ರಿಗಳು, ನೋಡ್ರಿ ಮುಂದಿನ ವಾರ ಡೇಟ್ ಹೇಳಿ ಇಂಥ ಸಮಯದಲ್ಲಿ ಹನ್ನೆರಡನೇ ತಾರೀಕು ಜುಲೈ ಹನ್ನೆರಡರ ಒಂದು ಸಂಪುಟ ಸಭೆ ಇರುತ್ತೆ, ಆ ಸಂಪುಟ ಸಭೆಯಲ್ಲಿ ನಾನು ಈ ವರದಿಯನ್ನು ಅನುಷ್ಠಾನ ಮಾಡೇ ಮಾಡ್ತೀನಿ ಅಂತ.
ಹ್ಮ್ ಎಸ್, ಹೌದು
ಯಾಕೆಂದ್ರೆ ಇಂಡಿವಿಜುವಲ್ ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ ಎಲ್ಲ ಮಂತ್ರಿಗಳಿಗೆ.
ಹೌದು,
ಆ ಆ ಇಂಡಿವಿಜುವಲ್ ವೈಯಕ್ತಿಕ ವರದಿಯನ್ನು ಕೊಡಿ ಅಂತ ಕೇಳಿದಂಥ ಸಮಯದಲ್ಲಿ ಹಿಂದೂ ದಲಿತ ಮತ್ತು ಹಿಂದುಳಿದ ಪರಿಶಿಷ್ಟ ಜಾತಿ ವರ್ಗ ಮತ್ತು ಹಿಂದುಳಿದ ಸಮುದಾಯದ ಮಂತ್ರಿಗಳು ಅವರವರ ಅಭಿಪ್ರಾಯವನ್ನು ದಾಖಲಿಸಿ ವರದಿಯನ್ನು ಕೊಟ್ಟಿದ್ದಾರೆ, ಆ ವರದಿಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು. ಆದರೆ ಉಪಮುಖ್ಯಮಂತ್ರಿಯೂ ಸೇರಿದಂತೆ ಬೇರೆ ಪ್ರಬಲ ಸಮುದಾಯಗಳು ಅಂದ್ರೆ ಒಕ್ಕಲಿಗ ಲಿಂಗಾಯತ ಸಮುದಾಯಗಳು ವರದಿಯನ್ನು ಕೊಟ್ಟಿಲ್ಲ.
ಹ್ಮ್
ಲಿಂಗಾಯತ ಸಮುದಾಯದವರು ಎಲ್ಲರೂ ಸೇರಿ ಒಂದೇ ವರದಿಯನ್ನು ಕೊಟ್ಟು ಒಂದೇ ಏನು ಒಂದೇ ನಮ್ದೆಲ್ಲರ ಅಭಿಪ್ರಾಯ ಇದಾಗಿದೆ ಅಂತ.
ಒಂದು ವರದಿ ಕೊಟ್ಟಿದ್ದಾರೆ,
ಅದನ್ನ ಸಿದ್ದರಾಮಯ್ಯ ಅವ್ರಿಗೆ ಬೇಸರ ಆಗಿತ್ತು. ನೋಡಿ ಇದೆಲ್ಲ ಅಲ್ಲ, ನಾನು ಈ ಥರ ಒಪ್ಪಲ್ಲ, ಇಂಡಿವಿಜುವಲ್ ಆಗಿ ಕೊಡಬೇಕು, ಮತ್ತು ಎಂಥದೇ ವಿರೋಧ ಬರಲಿ ನಾನು ಆ ವರದಿಯನ್ನು ಮುಂದಿನ ಸಂಪುಟ ಸಭೆಯಲ್ಲಿ ಅಕ್ಸೆಪ್ಟ್ ಮಾಡಿ ಜಾರಿಗೆ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದು ಅವರು ಬಹಿರಂಗವಾಗಿ ಅಡ್ಡಿ ಆಯ್ತಾ ಅಂತ.
ಇಂಡಿವಿಜುವಲ್ ಆಗಿರ್ಬೇಕು. ಹ್ಮ್
ಅದಕ್ಕೆ ಅದಾದ ಕೂಡಲೇ ಮುಖ್ಯಮಂತ್ರಿ ಆಪ್ತ ವಲಯದ ಮಂತ್ರಿಗಳೇ ಕೆಲವರು ಡಿ ಕೆ ಶಿವಕುಮಾರ್ ಮತ್ತು ಮಲ್ಲಿಕಾರ್ಜುನ ಅವ್ರ ಖರ್ಗೆ ಅವರ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡವನ್ನು ಏರಿ ಸಿದ್ದರಾಮಯ್ಯ ಅವರನ್ನ ಅಡಕತ್ರಿಯಲ್ಲಿ ಸಿಲುಕಿಸಿ ಈ ವರದಿ ಜಾರಿ ಆಗದೆ ಇರೋ ಥರ ನೋಡಿಕೊಂಡ್ರು ಅಂತ. ಯಾಕೆಂದರೆ ಉತ್ತರ ಕರ್ನಾಟಕ ರಾಜ್ಯ ಪ್ರದೇಶಕ್ಕೆ ಹೋದಂಥ ಸಮಯದಲ್ಲಿ ದಕ್ಷಿಣ ಕರ್ನಾಟಕದಲ್ಲೂ ಕೆಲವು ಪ್ರದೇಶಗಳಲ್ಲಿ ಒಕ್ಕಲಿಗರು ಹೇಗೆ ಪ್ರ ಪ್ರಮುಖ ಪಾತ್ರವನ್ನು, ನಿರ್ಣಾಯಕ ಪಾತ್ರ ವಹಿಸ್ತಾರೋ ಹಾಗೆ ಲಿಂಗಾಯತರು ಕೂಡ ನಿರ್ಣಾಯಕ ಪಾತ್ರ ವಹಿಸ್ತಾರೆ.
ಅಲ್ಲಿ ಲಿಂಗಾಯತರು
ಹಾಗಾಗಿ ಆ ಸಮುದಾಯದ ವೋಟ್ ಬ್ಯಾಂಕನ್ನು ಕಳ್ಕೋತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟ ಪರಿಣಾಮ ಈ ತೀರ್ಮಾನ ಬಂದಿದೆ ಅಂತ.
ಅಂದ್ರೆ ನಿಮ್ಮ ಪ್ರಕಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈ ಜಾತಿ ಹ್ಮ್
ಖಂಡಿತ ನನಗೆ ಅನುಮಾನ. ಏಕೆಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇಷ್ಟೂ ವರ್ಷ ರಾಜಕಾರಣ ಮಾಡ್ಕೊಂಡು ಬಂದದ್ದು ಲಿಂಗಾಯತ ವೀರ ವೀರಶೈವರನ್ನ ಓಲೈಕೆ ಮಾಡಿಕೊಂಡೇ ರಾಜಕಾರಣ ಮಾಡ್ಕೋತಾ ಬರ್ತಾರೆ. ದಲಿತ ಸಮುದಾಯದ ನಾಯಕರಾಗಿದ್ದರು ಕೂಡ, ಹಿಂದುಳಿದ ವರ್ಗಗಳ ಧ್ವನಿಯಾಗಿದ್ದರು ಕೂಡ ಅವರು ಲಿಂಗಾಯತ ಸಮುದಾಯದ ಓಲೈಕೆಯನ್ನು ಮಾಡ್ಕೊಂಡು ಬಂದಿದ್ರಿಂದಲೇ ಅವರು ಏನೋ ಅಜಾತಶತ್ರು, ಗೆ ಸೋಲರಿಯದ ಸರ್ದಾರ ಅನ್ಕೊಂಡು ಬಂದಿದ್ರು.
ಹ್ಮ್
ಒಂದ್ಸಲ ಸೋತ್ರು, ಸೋಲರಿಯದ ಸರ್ದಾರ ಅನ್ಕೊಂಡೇ ಬಂದಿದ್ರು. ಆ ಹಾಗೆ ಅವರಿಗೆ ರಾಜಕೀಯ, ತಮ್ಮ ಪುತ್ರನ ರಾಜಕೀಯ ಇವೆಲ್ಲವೂ ಕೂಡ ಎಲ್ಲೋ ಕಾಣಿಸಿರ್ಬೇಕು. ಹಾಗಾಗಿ ಇವ್ರ ಜೊತೆ ಅವರು ಕೂಡ ಕೈ ಜೋಡಿಸಿದ್ರು. ಆ ಪರಿಣಾಮವಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಮನವೊಲಿಕೆ ಮಾಡಿ, ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರನ್ನ ತಮ್ಮ ವಾದಕ್ಕೆ ಪೂರಕವಾಗಿರುವ ಥರ ನಡ್ಕೊಂಡು ತಿರಸ್ಕಾರ ಮಾಡೋ ರೀತಿಯಲ್ಲಿ ಮಾಡಿದ್ರ ಅಂತ ಅನಿಸ್ತಾ ಇದೆ.
ಈಗ ನೋಡಿ, ನಾನು ಆಗ್ಲೇ ಹೇಳ್ದೆ ಅದನ್ನ, ಏನಂದ್ರೆ ಇದು ಸುಮ್ಮನೆ ಮುಂದೂಡ್ತಾರೆ ಅಂತ ಮುಂದೂಡ್ತಾರೆ, ಫೈನಲಿ ಇದು ಪೆಂಡಿಂಗ್, ಇನ್ನು ಇನ್ನು ಮುಗಿದ ಕತೆ ಅನ್ನೋ ರೀತಿಲಿ ಆಯ್ತಾ?
ಇಲ್ಲ, ಮುಗೀತು ಇದು, ಇನ್ನು ಮುಗೀತು. ಯಾಕೆಂದ್ರೆ ನೆಕ್ಸ್ಟ್ ಮುಂದಿನ ಮಾರ್ಚ್ ಏಪ್ರಿಲ್ವರೆಗೂ ಆಗಲ್ಲ, ಕಷ್ಟನೇ.
ಹ್ಮ್
ಆಮೇಲೆ ಈಗ ಅವರೇನೋ ಒಂದು ಎಷ್ಟರವರೆಗೆ ಅಂದ್ರೆ
ಅಲ್ಲ, ನಾನು ಇಷ್ಟೇ ಹೇಳೋದಪ್ಪ ಸರ್ಕಾರಕ್ಕೆ. ಓಕೆ, ಈಗ ಸಿದ್ದರಾಮಯ್ಯ ಅವರೇ ನೋಡಿ, ಈಗ ಶಿಕ್ಷಕರು ಸಿಗಲ್ಲ, ಅವರ ಲಭ್ಯ ಶಿಕ್ಷಕರ ಲಭ್ಯತೆ ಇಲ್ಲ. ಅದರಿಂದಾಗಿ ಮುಂದಿನ ರಜ ಬೇಸಿಗೆ ರಜದಲ್ಲಿ ಶಿಕ್ಷಕರನ್ನ ಬಳಸ್ಕೊಳ್ತೀವಿ ಬೈ ಜೂನ್ ಆರ್ ಜುಲೈ ಅಥವಾ ಆಗಸ್ಟ್, ಆಗ ನಾವು ಮಾಡ್ತೀವಿ. ಏನೋ ಅಷ್ಟೊತ್ತಿಗೆ ಏನೋ ಅದನ್ನೆಲ್ಲ ಮತ್ತೆ ಕಂಪೈಲ್ ಮಾಡಿ ಡೇಟಾ ಪ್ರೊಸೆಸಿಂಗ್ ಎಲ್ಲ ಭಾಳ ಇರುತ್ತೆ, ಅದೆಲ್ಲ ಮಾಡಿ ಆಗಸ್ಟೋ ಅಕ್ಟೋಬರೋ ಸೆಪ್ಟೆಂಬರೋ ಯಾವುದಾದ್ರೂ ಹೇಳಿ, ಆಗ ನಾವು ಮಾಡ್ತೀವಿ ಅಂತ ನಿಖರವಾಗಿ ಹೇಳ್ಬೋದಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ಬೋದಲ್ಲ.
ಆಗಲ್ಲ. ಏಕೆಂದ್ರೆ ವಿರೋಧ ಕಟ್ಕೊಳಕ್ ರೆಡಿ ಇಲ್ಲ. ಹಿಂದುಳಿದ ಸಮುದಾಯಗಳಿಗೆ ಮೂಗಿಗೆ ತುಪ್ಪ ಹಚ್ಬೇಕಲ್ಲ, ನಾವು ಸಮೀಕ್ಷೆ ಮಾಡ್ತೀವಿ ಆಯ್ತಲ್ರಿ, ಅದು ಅದು ಬಿಡ್ರಿ ಈಗ ಮತ್ತೆ ಮಾಡ್ತೀವಿ ಅಂತ, ಇಷ್ಟೇ ದಿನದಲ್ಲಿ ಮಾಡ್ತೀವಿ ಅಂತ ಹೇಳಬೇಕಲ್ಲ.
ಹ್ಮ್ ಜನ ಏನು ಅಷ್ಟು ದಡ್ರಿದಾರ?
ಹಾಗೆಲ್ಲ ಹೇಳ್ತಾರೆ. ರಾಜಕಾರಣಕ್ಕೆ ಹೇಗೆ ಬೇಕಾದ್ರೂ ಬಳಕೆ ಮಾಡ್ಬೋದು, ಒಂದು ಹೇಳ್ಬೋದಲ್ಲ, ನಾವು ಆಗಲೇ ಘೋಷಣೆ ಮಾಡಿದ್ದೀವಿ ಅಂತ ರಾಜಕೀಯವಾಗಿ ಫೇಸ್ ಮಾಡ್ಬೋದಲ್ಲ, ಮುಂದಿನ ವರ್ಷದವರೆಗೂ ಮಾಡೋಕ್ಕಾಗಲ್ಲ ಅಂತ ಹೇಳೋದು.
ಅಲ್ಲ, ನಾನಂತಿರೋದು ಜನಕ್ಕೆ ಕನ್ವಿನ್ಸಿಂಗ್ ಆಗಿ ನೋಡಿಯಪ್ಪ, ಈಗ ಈ ಕಾರಣಕ್ಕೆ ಸಾಧ್ಯ ಇಲ್ಲ, ಶಿಕ್ಷಕರು ಸಿಗಲ್ಲ, ಅದರಿಂದ ಸಾಧ್ಯ ಇಲ್ಲ, ನೆಕ್ಸ್ಟ್ ಜೂನ್ ಇದು ಏಪ್ರಿಲ್ ಮೇ ಜೂನ್ ನಲ್ಲಿ ಮಾಡ್ತೀವಿ, ಒಂದು ಮೂರ್ನಾಲ್ಕು ತಿಂಗಳು ಅದು ಪ್ರೊಸೆಸಿಂಗ್ ಟೈಮ್ ತಗೊಳುತ್ತೆ.
ಅದೆಲ್ಲದೂ ಇರಲಿ, ಬಟ್ ಈ ಪ್ರೋಸೆಸ್ ಇದೆಯಲ್ಲ ಈಗ ಅದು ಅದು ಹೇಗೆ ಮಾಡ್ತಾರ, ಅದಾಗುತ್ತಾ ಬೇರೆ. ಆದರೆ ಈಗ ಚರ್ಚೆ ಆಗಿದಾವಲ್ಲ, ಕೆಲವು ಚರ್ಚೆಗಳು ಆತಂಕ ಮೂಡಿಸುತ್ತೆ. ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಈ ಬಾರಿಯ ಸಮೀಕ್ಷೆಯಲ್ಲಿ ಹೊರನಾಡ ಕನ್ನಡಿಗರನ್ನು ಕೂಡ ನಾವು ಗಣನೆಗೆ ತಗೊಳ್ತೀವಿ ಅಂತ.
ಹ್ಮ್
ಹಾಗಾದ್ರೆ ಇಲ್ಲಿರುವಂಥವ್ರಿಗೆ ಏನು ಏನು ಗತಿ? ಕೆಲವರು ಉದ್ಯೋಗನೋ ಮತ್ತೊಂದು ಕಾರಣಕ್ಕೋ ಹೋಗಿ ಬರ್ತಾರೆ. ಈಗ ನೀವು ಮುಂಬೈಗೆ ಹೋದ ತಕ್ಷಣ ನೀವು ಬಂಟ ಸಮುದಾಯ ಅತ್ಯಂತ ಪ್ರಬಲವಾಗಿದೆ ಮುಂಬೈನಲ್ಲಿ, ಅವರು ನೀವು ಅಲ್ಲಿದ್ದೀರಿ, ಈಗ ಬಂಟ ಸಮುದಾಯ ಇಷ್ಟೇ ಪ್ರಮಾಣದಲ್ಲಿ ಕಡಿಮೆ ಇದೆ ಅಂತ ನಾನು ಅಸ್ಯೂಮಿಂಗ್ that ಈ ಥರ ಮಾಡಿ ಇಲ್ಲಿ ಕರ್ನಾಟಕದಲ್ಲಿ ಮೀಸಲಾತಿ ಕೊಡಬೇಕು, ಈ ಸಮುದಾಯಕ್ಕೆ ಇಲ್ಲ ಅಂತ ಹೇಳಿದ್ರೆ, ಅಲ್ಲಿರುವಂಥ ಬಂಟ ಸಮುದಾಯದ ಪ್ರಮುಖ ನಾಯಕ ಒಂದು ಕುಟುಂಬ ತನ್ನ ಮಗನ ವಿದ್ಯಾಭ್ಯಾಸ ಕಾರಣಕ್ಕಾಗಿಯೋ ಮತ್ತೊಂದು ಕಾರಣಕ್ಕಾಗಿಯೋ ಕರ್ನಾಟಕಕ್ಕೆ ಬರ್ತಾರೆ.
ಹೌದು.
ಆಗ ನೀವು ಇದ್ರ ಪ್ರಕಾರ ಮೀಸಲಾತಿ ಕೊಡ್ತೀರಾ ಅವ್ರಿಗೆ?
ಹ್ಮ್ ಹೌದು
ಅಲ್ವಾ? ಈಗ ಸಮೀಕ್ಷೆ, ಹಾಗಾದ್ರೆ ಸಮೀಕ್ಷೆ ಅಂತಂದ್ರೆ ಯಾರ್ಯಾರನ್ನ ಒಳಗೊಂಡು ನೀವು ಸಮೀಕ್ಷೆಯನ್ನ ಮಾಡ್ತೀರಿ ಅಂತ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಆನ್ಲೈನಲ್ಲಿ ಅವಕಾಶ ಕೊಡ್ತೀವಿ ಅಂದ್ರೆ, ಆನ್ಲೈನ್ ಎಷ್ಟರ ಮಟ್ಟಿಗೆ ಜನರು, ನಾವು ಕಂಪ್ಯೂಟರ್ ಅನ್ನುವಂಥದ್ದು ಈಗ ನಾನು ಏನೋ ಓದಿರ್ಬೋದು, ನಾನು ಕಂಪ್ಯೂಟರ್ ವಿಷಯಕ್ಕೆ ಬಂದಾಗ ಅನಕ್ಷರಸ್ಥ ನಾನು, ಹಾಗಾಗಿ ಕಂಪ್ಯೂಟರ್ ಗೊತ್ತಿರುವಂಥವ್ರು ಎಷ್ಟು ಜನ ಇದ್ದಾರೆ, ಆನ್ಲೈನಲ್ಲಿ ಹೇಗೆ ಮಾಡ್ತೀರಿ, ಅದು ಟ್ಯಾಂಪರ್ ಆಗಲ್ಲ ಅನ್ನೋದಕ್ಕೆ ಏನು ಕಾರಣ, ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ ಅಂತದ್ದು ಏನು ಕಾರಣ, ಯಾವುದಕ್ಕೆ ಲಿಂಕ್ ಮಾಡ್ತೀರಿ ನೀವು?
ನಾನು ಆನ್ಲೈನಲ್ಲಿ ಮ್ಯಾನ್ಪುಲೇಟ್ ಹಾ ಮ್ಯಾನ್ಪುಲೇಟ್ ಮಾಡೋ ಸಾಧ್ಯತೆ ಇರುತ್ತೆ.
ಇದು ಒಂಥರ ಗೋಜಲು ಗೋಜಲು ಗೋಜಲಾಗಿದೆ. ಹಾಗಾಗಿ ನನ್ನ ಅನಿಸಿಕೆ ಪ್ರಕಾರ
ಇಲ್ಲ ನೋಡಿ, ಅದು ನನಗೇನೋ ಅದು ವರ್ಕೌಟ್ ಆಗುತ್ತೆ ಅಂತ ಅನ್ಸಲ್ಲ.
ಕಣ್ ಈ ಸಮೀಕ್ಷೆನೇ ವರ್ಕೌಟ್ ಆಗುತ್ತೆ ಅಂತ ಅನ್ಸಲ್ಲ, ನಡೆಯುತ್ತೆ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಇದೆ.
ಹಾ
ಯಾಕೆಂದ್ರೆ ನಾವು ಹೇಳೋದಲ್ಲ ಈ ಥರದ, ನೀವು ಫಸ್ಟ್ ಆಫ್ ಆಲ್ ನೀವು ಫುಲ್ ಪ್ಲೆಡ್ಜ್ಡ್ ಆಗಿ ಆಯೋಗ ರಚನೆ ಆಗಿಲ್ಲ, ಆಯೋಗ ರಚನೆ ಆದ್ಮೇಲೆ ಅದಕ್ಕೆ ದುಡ್ಡು ಬೇಕಲ್ಲ, ಬಜೆಟರಿ ಅಲೋಕೇಶನ್ನು ಎಷ್ಟು ಬೇಕಾಗುತ್ತೆ ಅನ್ನೋದು ಬಜೆಟ್ ಅಲೋಕೇಶನ್ ಆಗಿಲ್ಲ.
ಹ್ಮ್ ಹ್ಮ್ ಹೌದು,
ಆಮೇಲೆ ಅದಾದ್ಮೇಲೆ ಮೊಡಾಲಿಟೀಸ್ ವರ್ಕೌಟ್ ಮಾಡ್ಬೇಕಲ್ಲ, ಏನೇನು ಅಂಶಗಳು ಮಾಡಬೇಕು, ಎಷ್ಟು ದಿನ ಹಿಡಿಯುತ್ತೆ, ಇದು ತೊಂಬತ್ತು ದಿನದಲ್ಲಿ ಆಗುತ್ತಾ?
ಖಂಡಿತ ಸಾಧ್ಯ ಇಲ್ಲ
ಹಾಗಾಗಿ ಈ ಪ್ರಕ್ರಿಯೆ ಒಂದು ಸುಮ್ಮನೆ ಏನೋ ಒಂದು ಕಾಲಹರಣ ಪ್ರಕ್ರಿಯೆ.
ನೋಡಿ. ಆಯೋಗ ಜೊತೆ ಆಯೋಗ ಫಸ್ಟ್ ಆಯೋಗ ರಚನೆ ಆಗ್ಬೇಕು, ಆಯೋಗ ಜೊತೆ ಸರ್ಕಾರ ಮಾತಾಡಬೇಕು, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು, ಅದಕ್ಕೊಂದು ಒಂದು ಒಂದು ಸ್ಕೆಲಿಟನ್ ರೆಡಿ ಮಾಡ್ಬೇಕು.
ಹಾ ಹೌದು, ಪ್ಯಾರಾಮೀಟರ್ ರೆಡಿ ಏನೂ ಇಲ್ಲ.
ಹ್ಞೂ ಹ್ಮ್
ಹಾಗಾಗಿ ಇದೊಂದು ರೀತಿಯಲ್ಲಿ ಜನರ ಕಣ್ಣಿಗೆ ಅಂದ್ರೆ ಹಿಂದುಳಿದ ವರ್ಗಗಳ ಸಮುದಾಯಗಳಿಗೆ ಮೂಗಿಗೆ ತುಪ್ಪ ಹಚ್ಚುವ ಕೆಲಸ ಬಿಟ್ಟರೆ ಏನೂ ಅಲ್ಲ. ಒಟ್ಟು ಈ ಸರ್ಕಾರದಿಂದ ಏನೋ ಒಂದು ಈ ಸಮುದಾಯಗಳ ನಿರೀಕ್ಷೆ ಇತ್ತಲ್ಲ, ಅದರಲ್ಲೂ ಹೆಚ್ಚಾಗಿ ಈ ಯಜಮಾನಿಕೆಯ ಪ್ರವೃತ್ತಿಯ ಸಮುದಾಯಗಳು ಮತ್ತೊಂದ್ಸಲ ಬಾಯಿ ಇಲ್ಲದೆ ಇರೋವಂಥವ್ರನ್ನ ಬಡದು ಬಾಯಿಗೆ ಹಾಕೊಂಡ್ರು ಅಂತಾರಲ್ಲ, ಹಾಗೆ ಆ ಸಮುದಾಯಗಳನ್ನ ಬಡದು ಬಾಯಿಗೆ ಹಾಕೊಂಡ್ರು.
ಹ್ಮ್
ಎಷ್ಟು ನೂರ ಎಂಬತ್ತು ಸಮುದಾಯಗಳು ಇಲ್ಲಿವರೆಗೆ ಎಂಟರ್ ಆಗಿಲ್ಲ ಜಾತಿ. ಈ ಮೊದಲ ಬಾರಿಗೆ ಅದೊಂದು ಅವಕಾಶ ಸಿಗ್ತಾ ಆಯ್ತು, ಅವಕಾಶ ಆಯಿತು.
ಹೌದು, ಆಕ್ಚುಲಿ ಅವಕಾಶ ಇತ್ತು. ಹೌದು,
ಈಗ ಅವ್ರ ಗತಿ ಏನು? ಯಾರು ಅವ್ರನ್ನ ಕೇಳ್ತಾರೆ? ಹೌದು ಸ್ವಾಮಿ, ಕಾಂಗ್ರೆಸ್ ಹೈಕಮಾಂಡ್ ನಿಮ್ಮನ್ನು ಕೇಳ್ತು, ನಿಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತು, ಅವ್ರಿಗೆ ವಾಯ್ಸ್ ಇಲ್ವಲ್ಲ, ಅವ್ರನ್ನ ಕೇಳೋರು ಯಾರು? ಆ ಅನ್ಯಾಯ ಸರಿಪಡಿಸೋರು ಯಾರು? ಅದು ತುಂಬ ಬೇಸರದ ಸಂಗತಿ.
Okay, thank you. ಇಷ್ಟೊತ್ತು ಭಾಳ ಒಳ್ಳೆಯ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ರಿ. ವೀಕ್ಷಕರೇ ನೋಡಿ, ಜಾತಿ ಜನಗಣತಿ ಮಾಡಲಿಕ್ಕೆ, ಹೊಸ ಸಮೀಕ್ಷೆ ಮಾಡಲಿಕ್ಕೆ ಎಷ್ಟೆಲ್ಲ ಸಮಸ್ಯೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ನಟರಾಜ್ ಅವರು ಭಾಳ ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗಾಗಿ ಮತ್ತೊಮ್ಮೆ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.